ಯಾರು ಇವತ್ತಿನ ಒಂದು ಅವಧಿಯ ಬಗ್ಗೆ, ಇವತ್ತಿನ ಒಂದು ವಿಚಾರದ ಬಗ್ಗೆ ಪ್ರಶ್ನೆಗಳಿದ್ರೆ ಕೇಳಬಹುದು. ಯೂಟ್ಯೂಬ್ ನಲ್ಲಿರೋ ಕಮೆಂಟ್ ಹಾಕ್ಬಹುದು, ಇಲ್ಲಿರೋರು ಹ್ಯಾಂಡ್ ರೈಸ್ ಮಾಡಬಹುದು ಮತ್ತು ಚಾಟ್ ಲಾಗ್ ಅಲ್ಲಿ ಹಾಕ್ಬೋದು. ವಾಯ್ಸ್ ಓವರ್ ಅಲ್ಲಿ ಬರಬೇಕು ಅಂದ್ರೆ ದಯವಿಟ್ಟು ಹ್ಯಾಂಡ್ ರೈಸ್ ಮಾಡಿ, ನಮ್ಮ ಟೀಮ್ ಅವರು ನಿಮ್ಮನ್ನ ಅನ್ಮ್ಯೂಟ್ ಮಾಡ್ತಾರೆ. ನಿಮ್ಮ ಹೆಸರು ಪರಿಚಯವನ್ನು ಮಾಡಿಕೊಂಡು ಪ್ರಶ್ನೆಯನ್ನ ಬ್ರೀಫ್ ಆಗಿ ಕೇಳಿ.
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ.
ನಮಸ್ಕಾರ. ಹಾ
ಇವತ್ತು ತಾವೀಗ ಮಾತಾಡ್ತಾ ಫೋರ್ ಟೈಪ್ಸ್ ಆಫ್ ಪರ್ಸನ್ಸ್ ಇರ್ತಾರೆ, young body, young mind ಈ ತರ ಹೇಳಿದಾಗ young body old mind ಅಂತ ಹೇಳಿ ತಾವು ಡಿಸೀಸ್ಡ್ ಬಾಡಿ ಅದು ಅನ್ನೋ ತರ ಹೇಳಿದ್ರು.
ಹಾ ಹೌದು
ಯಾಕೆಂದ್ರೆ ವಯಸ್ಸಾದಂಗೆ ಇದು ಅದನ್ನ ಅದು ಮೆಜಾರಿಟಿ ಅದು ಅಪ್ಲೈ ಆಗ್ಬೋದು.
ಹೌದು
ಬಟ್ ಕೆಲವಕ್ಕೆ ನಾನು ಈ ತರ ಇಂಟರ್ಪ್ರಿಟ್ ಮಾಡೋದಾದ್ರೆ ಮೈನಾರಿಟಿನಲ್ಲಿ young body ಅಂದ್ರೆ ಹುಡುಗನೇ, ಆದ್ರೆ ಅವನ ಮೈಂಡ್ ತುಂಬಾ ಮೆಚೂರ್ ಆಗಿದೆ, ಅವನು ಬಹಳ ತಿಳ್ಕೊಂಡಿದ್ದಾನೆ.
ಹೌದು.
ಫಾರ್ ಎಕ್ಸಾಂಪಲ್ ನಾವು ಎಚಿಕೆ ನಚಿಕೇತನ್ ನೋಡ್ತೀವಿ, ಅಥವಾ ನಾವು ಪ್ರಹ್ಲಾದನ್ ನೋಡ್ತೀವಿ, ಅಥವಾ ಧ್ರುವನ್ ನೋಡ್ತೀವಿ. ಅವರೆಲ್ಲ ಬಾಲಕರೇ, ಚಿಕ್ಕವರೇನೆ. ಏನು ಇವನ್ ನಚಿಕೇತನ್ ಮಾತ್ರ ತುಂಬಾ ಪಾಂಡಿತ್ಯ ಇತ್ತು, ಅವ್ರ ಇನ್ನಿಬ್ಬರಿಗೆ ಬಹಳ ಶ್ರದ್ಧೆ ಇತ್ತು, ಭಕ್ತಿ ಇತ್ತು. ಸೊ ಅದರಿಂದ ಅವ್ರಿಗೆ ಏನ್ ತಿಳಿದಿತ್ತೋ ಅದನ್ನೇ ಅವ್ರು ಫಾಲೋ ಮಾಡಿ ಅವ್ರು ಮೋಕ್ಷವನ್ನು ಪಡೆದ್ರು ಅಥವಾ ಮುಕ್ತಿ ಪಡೆದ್ರು. ಸೊ ಈ ತರ ಹೇಳಕ್ಕಾಗಲ್ವಾ?
Very nice, very nice. ಖಂಡಿತ ಖಂಡಿತ. Actually that those are all exceptional people. Young body, old mind. ನೀವು ಹೇಳಿದ ಹಾಗೆ ನಚಿಕೇತ ತುಂಬಾ ಪಾಂಡಿತ್ಯ ಇತ್ತು ಅಂತ ಅನ್ಕೊಂಡಿದ್ರೆ ಅದಾದಾಗ ಹತ್ತು ವರ್ಷ ಅವನಿಗೆ ವೇದಾಧ್ಯಯನ ಒಂದು ತಕ್ಕ ಮಟ್ಟಿಗೆ ಆಗಿತ್ತು ಬಿಟ್ರೆ ಮೇಧಾವಿ ತರ ಇರಲಿಲ್ಲ. ಬಟ್ ನೀವು ಹೇಳಿದಾಗ ಬೇರೆ ಎಕ್ಸಾಂಪಲ್ಗಳಿರ್ಬೋದು. ಈ ವಿಚಾರಕ್ಕೆ ಬಂದಾಗ ವಿವೇಕಾನಂದರನ್ನು ಕೂಡ ಅಮೆರಿಕಾದಲ್ಲಿ ಹೋಗಿ ಭಾಷಣವನ್ನ ಮಾಡಿದಾಗ I think Annie Besant ಇರಬಹುದು, ಮೋಸ್ಟ್ಲಿ ಆನಿ ಬೆಸೆಂಟ್ ಅಂತ ಅನ್ಸುತ್ತೆ. ಅವ್ರು ಹೇಳ್ತಾರೆ, ಈ ವ್ಯಕ್ತಿ ಬಂದಾಗ ಮೂವತ್ತು ವರ್ಷದ ಯುವಕನಂತೆ ಕಂಡ್ರು ಕೂಡ ಅವನಿಂದ ಬರ್ತಾ ಇರುವಂತಹ ವಿಚಾರಧಾರೆ ಸಾವಿರಾರು ವರ್ಷದ ಋಷಿಗಳ ಒಂದು ವಾಣಿಯಂತೆ ಇತ್ತು ಅಂತ. ಅಂದ್ರೆ ವಯಸ್ಸು ಮನಸ್ಸು ಅನ್ನುವಂಥದ್ದು ಇದು ಸಾಮಾನ್ಯವಾಗಿ ನಾನು ಅದನ್ನೇ ಹೇಳಿದ್ದು. ಆದ್ರೆ ಅಸಾಮಾನ್ಯವಾಗಿ ನೀವು ಕೂಡ ಖಂಡಿತವಾಗ್ಲೂ ಆಗಬಹುದು. ಎಲ್ಲಿ ಅಂದ್ರೆ ನನ್ನ ದೇಹ ಎಷ್ಟಾರು ಇರ್ಲಿ, ನನ್ನ ಮನಸ್ಸು, ನನ್ನ ಪ್ರೌಢಿಮೆ, ನನ್ನ ಮೆಚುರಿಟಿ ಲೆವೆಲ್ ಹೈಯೆಸ್ಟ್ ಹೋಗುತ್ತೆ ಅಂತ. Very true sir, definitely. ಮುಂದಿನ ಪ್ರಶ್ನೆ ಯಾರ್ದಾರು?
Hello sir,
ನಮಸ್ಕಾರ,
ವೃಂದ ಅಂತ ಉಳ್ಳಾಲದಿಂದ.
ಹೇಳಿ ma'am.
ಆ ಈ ಹಿಂದಿನ ಕ್ಲಾಸ್ಗಳನ್ನ ಸಹ ಅಟೆಂಡ್ ಮಾಡಿದ್ದೀನಿ, ನಿಮ್ಮದು ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ನನ್ಗೆ ಏನಂತ ಹೇಳಿದ್ರೆ, ಈಗ ಈ ಉಪನಿಷತ್ತೇ ಸಂಸ್ಕೃತದಲ್ಲಿರೋದಾ ಇಲ್ಲ ಆಗಿನ ಆಡು ಭಾಷೆನೇ ಸಂಸ್ಕೃತ ಆಗಿತ್ತ ಅಂತ ಅಂತ ಹೇಳಿದ್ರೆ, ಈಗ ನೀವು ಶ್ಲೋಕನ ಹೇಳ್ತಾ ಇದ್ದೀರಿ, ಶಂಕರಾಚಾರ್ಯ ಸಹ ಸಂಸ್ಕೃತನೇ, ಇವನ್ ತೋಟಕಾಚಾರ್ಯ, ಈಗ ನೀವು ಏನೆಲ್ಲ ಹೇಳಿದ್ರೆ ಅದೆಲ್ಲ ಸಂಸ್ಕೃತದಲ್ಲಿ ಇರುತ್ತೆ. ಆ ಮತ್ತೆ ಇವನ ಭಗವದ್ಗೀತೆಗೆ ಸಹ ಭಾಷ್ಯವನ್ನ ಬರೀತಾರೆ ಅಂತ ಅವ್ರು ಬರುತ್ತಲ್ಲ ಸಂಕ ಶಂಕರಾಚಾರ್ಯ ಇದ್ರಲ್ಲಿ ಸ್ವತಃ ವೇದವ್ಯಾಸರೇ ಅದನ್ನ ಪರೀಕ್ಷೆ ಮಾಡ್ಬಿ ನನ್ಗೆ ಕನ್ಫರ್ಮ್ ಮಾಡ್ಬೇಕಂತ ಸಹ ಅವ್ರದ್ದೊಂದು ಕಥೆಯಲ್ಲಿ ಬರುತ್ತೆ. ಹಾಗಿರುವಾಗ ಭಾಷ್ಯ ಅಂತ ಹೇಳಿದ್ರೆ ಈಗ ನೀವು ನಮ್ಗೆ ಹೇಗೆ ಕನ್ನಡದಲ್ಲಿ ಇಂಟರ್ಪ್ರಿಟ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಅದೇ ತರ ಅವ್ರು ಪ್ರತಿಯೊಂದು ಶ್ಲೋಕನ ಇಂಟರ್ಪ್ರಿಟ್ ಮಾಡೋದಾ ಅಂತ.
Very nice, very good question.
ನಾವು ಭಾಷೆಯ ವಿಚಾರವಾಗಿ ತಗೊಂಡಾಗ ಮೊಟ್ಟ ಮೊದಲು ವೇದ ಅಥವಾ ಉಪನಿಷತ್ತು ಸಂಸ್ಕೃತದಲ್ಲಿ ಇದೆಯಾ ಅಂತಂದ್ರೆ ಹೌದು ಮತ್ತು ಇಲ್ಲ ಎರಡೂ ಹೇಳಬಹುದು. ಯಾಕಂದ್ರೆ ನಾವು ಇವತ್ತು ಕಲಿತಾ ಇರುವಂತಹ ಸಂಸ್ಕೃತ ಪಾಣಿನೀಯ ಗ್ರಾಮರ್ ಇರುವಂತಹ ಪಾಣಿನೀಯ ಒಂದು ಆ ಯಾವ ಒಂದು ವ್ಯಾಕರಣ ಶಾಸ್ತ್ರಕ್ಕೆ ಸಂಬಂಧ ಒಂದು ಪರಿಮಿತಿ ಇರುವಂತಹ ಸಂಸ್ಕೃತ. ಆದ್ರೆ ವೇದ ಮತ್ತು ಉಪನಿಷತ್ತುಗಳಲ್ಲಿ ಅದಕ್ಕಿಂತಲೂ ಹಳೆಯ ಭಾಷೆ, ಅದಕ್ಕೆ ಅದನ್ನ ಆರ್ಷ ಭಾಷೆ ಅಂತ ಕರೀತಾರೆ. ಅದನ್ನ ಯಾರು ಬರ್ದಿದ್ದಲ್ಲ, ಅದಕ್ಕಾಗಿನೇ ಅದು ಬರ್ದಿದ್ದಲ್ಲ. ಋಷಿಗಳಲ್ಲಿ ಋಷಿಗಳಿಗೆ ತಮ್ಮ ಒಂದು ಧ್ಯಾನದ ಉತ್ತುಂಗ ಉತ್ತುಂಗದ ಸ್ಥಿತಿಯಲ್ಲಿದ್ದಾಗ ಅದು ಹೊಳೆದಂತಹದ್ದು. ಅಲ್ಲಿ ಎಷ್ಟೊಂದು ಸರಿ ಗ್ರಾಮರ್ ಫಾಲೋನೇ ಆಗಲ್ಲ, ಅದಕ್ಕೆ ಬೇರೆದಾದಂತಹ ವಿಚಾರ ಇದೆ. ಆದ್ರೆ ಸಂಸ್ಕೃತದ ಟ್ರೇಟ್ಸ್ಗಳು, ಸಂಸ್ಕೃತದ ವಿಚಾರಗಳು ಈ ರೀತಿ ಇರೋದ್ರಿಂದ ಸಂಸ್ಕೃತ ಅಂತ ಕರಿಬಹುದು. ಹಾಗೆ ನೀವು ಇನ್ನೊಂದು ಹೇಳಿದ್ರಿ, ಸಂಸ್ಕೃತ ಆಡು ಭಾಷೆ ಆಗಿತ್ತಾ? ಮೋಸ್ಟ್ಲಿ ಇರಬಹುದು. ಆದ್ರೆ ಬೇರೆ ಬೇರೆ ಭಾಷೆಗಳು, ಗ್ರಾಮೀಣ ಭಾಷೆಗಳು ಇತ್ತು. ಯಾಕೆಂದ್ರೆ ಆ ನನಗ್ ತಿಳಿದ ಮಟ್ಟಿಗೆ ನನಗ್ ತಿಳಿದ ಮಟ್ಟಿಗೆ ಇದು ಗ್ಯಾರಂಟಿ ಅಲ್ಲ, ನನ್ನ ಒಂದು ಪರಿಮಿತಿಯ ಜ್ಞಾನದಲ್ಲಿ ತಗೊಂಡಾಗ ಹನ್ನೊಂದನೇ ಶತಮಾನದಲ್ಲಿ ಜ್ಞಾನದೇವರು ಅಂತ ಬರ್ತಾರೆ ಮಹಾರಾಷ್ಟ್ರದಲ್ಲಿ, ಜ್ಞಾನೇಶ್ವರ್ ಅವರು ಗೀತೆಗೆ ಭಾಷ್ಯವನ್ನ ಅವರು ಬರೀತಾರೆ, ಮರಾಠಿಯಲ್ಲಿ ಬರೀತಾರೆ. ಯಾಕಂದ್ರೆ ಜನರಿಗೆ ಅರ್ಥ ಆಗ್ಬೇಕು, ಸಾಮಾನ್ಯ ಜನರಿಗೂ ಅರ್ಥ ಆಗ್ಲಿ ಅಂತ ಅವರು ಮರಾಠಿಯಲ್ಲಿ ಬರೀತಾರೆ, ಜ್ಞಾನೇಶ್ವರಿ ಅಂತ ಕೂಡ ಕರೀತಾರೆ. ಆದ್ರೆ ಶಂಕರಾಚಾರ್ಯರು ಭಾಷ್ಯವನ್ನ ಸಂಸ್ಕೃತದಲ್ಲಿ ಯಾಕೆ ಬರೆದ್ರು ಅಂದ್ರೆ, ಅವ್ರದ್ದು ಭಾಷ್ಯವನ್ನ ಬರೆಯುವಾಗ ಅವ್ರ ಉದ್ದೇಶ ಸಾಮಾನ್ಯರನ್ನ ಮಾಡುವಂಥದ್ದಲ್ಲ. ಪಾಂಡಿತ್ಯ ಇರೋರು ತಪ್ಪರ್ಥ ಮಾಡ್ಕೊಂಡಿದ್ರು, ಅವರಿಗೆ ವಿಚಾರ ತಿಳಿಸಿದ್ರೆ ಅವರು ಬೇರೆಯವರು ತಿಳಿಸ್ತಾರೆ. ಹೇಗೆ ವಿವೇಕಾನಂದರು ಹೋಗಿ ಮಾತಾಡ್ತಾ ಇದ್ದಿದ್ದಲ್ಲ, ಒಂದು ಕಡೆ ಸೈಂಟಿಸ್ಟ್ಗಳು, ಒಂದು ಕಡೆ ರಿಚ್ ಪೀಪಲ್ಗಳು, ಒಂದು ಕಡೆ ಈ ರಾಜ ಮಹಾರಾಜರು. ಯಾಕೆಂದ್ರೆ ಅವರು ಸರಿಯಾದ್ರೆ ಸಾಮ್ರಾಜ್ಯ ಸರಿಯಾಗತ್ತೆ, ಅವ್ರನ್ನ ಫಾಲೋ ಮಾಡೋರು ಸರಿಯಾಗತ್ತೆ ಅಂತ ವಿವೇಕಾನಂದರು ಯಾವುದನ್ನ ಯೋಚನೆ ಮಾಡಿದ್ರು. ಶಂಕರಾಚಾರ್ಯರು ಹಾಗೇನೆ ಅವ್ರು ಹೋಗ್ತಾ ಇದ್ದಿದ್ದು ಮುಖ್ಯವಾಗಿ ಭಾಷ್ಯ ಬರೆಯುವಂತಹ ಸಮಯದಲ್ಲಿ ಯಾರ ಹತ್ರ ಅಂದ್ರೆ ಅವ್ರು ಹೋಗ್ತಾ ಇದ್ದಿದ್ದು ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರ. ಆ ವಿದ್ವಾಂಸರಿಗೆ ಅರ್ಥ ಆಗ್ಲಿಕ್ಕೋಸ್ಕರ ಮುಖ್ಯವಾಗಿ ಭಾಷ್ಯವನ್ನ ಬರೆದ್ರು. ಹಾಗಾದ್ರೆ ಈ ಸ್ತೋತ್ರ ಸಾಹಿತ್ಯ ಪ್ರಕರಣ ಗ್ರಂಥಗಳನ್ನು ಯಾಕೆ ಬರ್ದಿರಬಹುದು ಅಂದ್ರೆ, ಮೋಸ್ಟ್ಲಿ ಆಗ ಹೆಚ್ಚು ಪ್ರಚಲಿತವಾಗಿ, ನಾನು ಎಲ್ಲರೂ ಕೂಡ ಆಡುಭಾಷೆ ಅಂತ ಹೇಳಿದೆ ಹೋದ್ರು, ಹೆಚ್ಚು ಪ್ರಚಲಿತವಾಗಿ ಸಂಸ್ಕೃತ ಇತ್ತು ಅಂತ ಅನ್ಸುತ್ತೆ. ಅಷ್ಟೇ ಅಲ್ಲದೆ ಮಹಾತ್ಮ ಗಾಂಧಿ ಇರ್ಬೋದು ಅಥವಾ ಅಂಬೇಡ್ಕರ್ ಕೂಡ, ಅಂಬೇಡ್ಕರ್ ಕೂಡ ಈ ಭಾರತದಲ್ಲಿ ಯಾವ್ದಾದ್ರು ಒಂದು ಲ್ಯಾಂಗ್ವೇಜ್ ಲಿಂಕಿಂಗ್ ಲ್ಯಾಂಗ್ವೇಜ್ ಆಗಬಹುದು ಅಂದ್ರೆ ಸಂಸ್ಕೃತ ಅಂತ ಹೇಳ್ತಾರೆ. ಅದನ್ನ ನಾವಿವತ್ತು ಸಂಸ್ಕೃತವನ್ನ ಯೋಚನೆ ಮಾಡದೆ ಬಿಟ್ಟಿದೀವಿ, ಕಲಿಯೋದನ್ನ ಬಿಟ್ಟಿದೀವಿ. ಅಷ್ಟೇ ಅಲ್ಲದೆ ನಾವು ಅಪ್ಪಿ ತಪ್ಪಿ ಯಾವ್ದಾದ್ರು ಮಗು ಸಂಸ್ಕೃತವನ್ನ ಹೈಸ್ಕೂಲಲ್ಲಿ ತಗೊಳತ್ತೆ ಯಾಕೆ ಅಂದ್ರೆ ಹೈ ಜಾಸ್ತಿ ಮಾರ್ಕ್ಸ್ ಬರುತ್ತೆ ಅಂತ. ನಮ್ಮ ಜೀವನದ ಅಥವಾ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಬರುವಂತಹ ಪ್ರತಿಯೊಂದು ಗ್ರಂಥವೂ ಸಂಸ್ಕೃತದಲ್ಲಿರುವಾಗ ಅದನ್ನ ಕಲಿಬೇಕು. I should know my roots, ನನ್ನ ಪರಂಪರೆ, ನನ್ನ ಒಂದು ಜ್ಞಾನ ಧಾರೆಯನ್ನ ತಿಳಿಬೇಕು ಅನ್ನೋದು ಬಿಟ್ಟು ಮಾರ್ಕ್ಸ್ಗೋಸ್ಕರ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಪ್ರಮೋಟ್ ಮಾಡ್ಲಿಕ್ಕೆ ಅಂತ ಹಲವಾರು ಸಂಸ್ಥೆಗಳು, ಅಕ್ಷರ ಅಕ್ಷರಂ ಅಥವಾ ಸಂಸ್ಕೃತ ಭಾರತಿ ಇಂಥವೆಲ್ಲ ಹಲವಾರು ಕೆಲಸ ಮಾಡ್ತಾ ಇವೆ. ನಾವು ಕೂಡ ಅದರಿಂದ ಸಂಸ್ಕೃತವನ್ನ ಕಲಿತಾಗ ಮೂಲದಲ್ಲಿ ಕಲಿಬಹುದು. ಆದ್ರೆ ಈಗೀಗ ಎಲ್ಲರಿಗೂ ಅದು ಕಲಿಯೋದಕ್ಕೆ ಅವಕಾಶ ಇರಲ್ಲ ಅಂತ ಹೇಳಿ ಹಲವಾರು ಜನ ಇವಾಗಿನ ಬರೋರು ಆ ಸಂಸ್ಕೃತವನ್ನ ಅರ್ಥ ಮಾಡಿಕೊಂಡು ಆ ರೀತಿಯಲ್ಲಿ ಇವತ್ತಿನ ಜನರಿಗೆ ಹೇಗೆ ಹೊಂದಿಸಬಹುದು ಅದನ್ನ ಆ ಆ ಭಾಷೆಯಲ್ಲಿ ಕೂಡ ಹೇಳ್ತಾರೆ. ಅದ ಸಂಸ್ಕೃತವನ್ನ ಕಲಿಯೋದು ಅತಿ ಮುಖ್ಯ ಕಲೀಲಿಕ್ಕೆ. ಹಾಗಂತ ಸಂಸ್ಕೃತ ಕಲ್ತ್ರೇನೆ ಆತ್ಮಜ್ಞಾನ ಆಗತ್ತಾ? ನೋ, ಸಂಸ್ಕೃತ ಕಲ್ತ್ರೇನೆ ಆತ್ಮಜ್ಞಾನ ಆಗತ್ತೆ ಅನ್ನೋದು ಇಲ್ಲ. ವಿಚಾರವನ್ನ ತಿಳಿಬೇಕು, ವಿಚಾರವನ್ನ ಮನನ ಮಾಡಬೇಕು. ಆ ವಿಚಾರ ಮನನ ಮಾಡಿದ್ದನ್ನ ಅದನ್ನ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಮೈಗೂಡಿಸ್ಕೋಬೇಕು. ಇದಕ್ಕೆ ಆದ್ರೆ ಅರ್ಥ ಆಗೋದಕ್ಕೆ ಆ ಒಂದು ನೆನಪಿನಲ್ಲೇ ಕೃಷ್ಣ ಏನ್ ಹೇಳ್ದ, ಕರ್ಮಣ್ಯೇವಾಧಿಕಾರಸ್ತೆ ಅಂತ ಹೇಳಿದಾಗ ಕೃಷ್ಣನೇ ಹೇಳ್ದ ಅನ್ಸುತ್ತೆ. ಗೊತ್ತಿಲ್ಲ ಇವಾಗ ಕರ್ಮ ಮಾಡು ಅಂತ ಹೇಳ್ದಾನೆ, ಫಲ ಬಿಡು ಅಂತ ಹೇಳ್ದಾನೆ ಅಂದಾಗ ಅದು ನಮ್ಮ ಮಾತು ಕೂಡ ಸೇರ್ದಂಗಾಗತ್ತೆ. ತೊಂದ್ರೆ ಇಲ್ಲ, ಕಲ್ತ್ರೆ ಗ್ರೇಟ್, ಕಲೀಲ್ಲ ಅಂದ್ರೆ no issues, but try making some efforts to learn ಅಂತ. ಧನ್ಯವಾದ.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಮಹೇಶ್ ಅವರು ಯೂಟ್ಯೂಬ್ ಅಲ್ಲಿ ಕೇಳ್ತಾ ಇದ್ದಾರೆ, ನೀವು ಇವತ್ತು ಉಪನ್ಯಾಸದಲ್ಲಿ ಹೇಳಿದ್ರಿ ನಾವು ಭಾರತೀಯರು ಕಾಷಾಯ ವಸ್ತ್ರಕ್ಕೆ ತುಂಬಾ ನಾವು ಗೌರವನ ಕೊಡ್ತೀವಿ, ರೆಸ್ಪೆಕ್ಟ್ ಕೊಡ್ತೀವಿ, ಅದಕ್ಕೆ ನಾವು ಫಂಡ್ಸ್ ಗಳನ್ನು ಕೂಡ ಡೊನೇಷನ್ ಕೂಡ ಮಾಡ್ತೀವಿ, ಇದರಿಂದ ಮಾಡೋದ್ರಿಂದ ನಮ್ಗೆ ಪುಣ್ಯ ಸಿಗತ್ತೆ.
ಹಾ,
ಆದ್ರೆ ನಾವು ಅವರು ಇದನ್ನ ನಾವು ಕೊಟ್ಟಿದ್ದನ್ನ ಆ ಒಂದು ಡೊನೇಷನ್ ಕಾಂಟ್ರಿಬ್ಯೂಷನ್ ಅನ್ನ ಅವ್ರು ಚೀಟ್ ಮಾಡಿದ್ರೆ ಅದು ಅವ್ರ ಕರ್ಮ ಆಗುತ್ತೆ. ಸೊ ನಾವು ಅವ್ರನ್ನ ಎವ್ಯಾಲ್ಯೂಯೇಟ್ ಮಾಡಿ ಡೊನೇಟ್ ಮಾಡ್ಬೇಕಾ, ಅವರು ಸರಿ ಇದಾರ ತಪ್ಪಿದಾರ ನೋಡ್ಬಿಟ್ಟು ಕೊಡ್ಬೇಕಾ, ಹೇಗೆ ಏನು ಅಂತ ಕೇಳ್ತಿದ್ದಾರೆ.
ಇದು ಮುಂದೆ ಕೂಡ ಒಂದಿನ ಬರುತ್ತೆ ದಾನ ಅಂತ ಅನ್ನೋ ವಿಚಾರದಲ್ಲಿ. ಅವತ್ತು ನಾನು ಹೆಚ್ಚು ಡೀಟೇಲ್ ಆಗಿ ಹೇಳ್ತೀನಿ. ಇವತ್ತು ನೀವು ಸನ್ಯಾಸಿಗಳಿಗೆ ಅಂತ ಹೇಳಿದ್ರ, ಬಟ್ ಇವತ್ತು ಸಣ್ಣದಾಗಿ ಹೇಳೋದಾದ್ರೆ ದಾನ ಮಾಡುವಾಗ ಹೇಗೆ ಮಾಡ್ಬೇಕು ಅಂತ ಗೀತೆಯಲ್ಲಿ ಹೇಳಿದೆ. ಸತ್ಪಾತ್ರ ದಾನ ಮಾಡ್ಬೇಕು, ದೇಶ ಕಾಲ ವ್ಯಕ್ತಿಯನ್ನ ನೋಡಿ ದಾನ ಮಾಡ್ಬೇಕು. ಸೊ ಮಾಡುವಾಗ ನಾವು ಜಾಗರೂಕತೆಯಿಂದ ಮಾಡ್ಬೇಕು. ಅದು ಯಾರೇ ಆಗ್ಲಿ ಒಂದು ಸ್ವಲ್ಪ ಎಕ್ಸಾಮಿನ್ ಮಾಡಿ ಮಾಡ್ಬೇಕು. ಆದ್ರೆ ಎಲ್ಲವೂ ನಮ್ಮ ಕೈಯಲ್ಲೇ ಇಲ್ಲ. ನಾವು ಎಷ್ಟಾಗತ್ತೋ ಅಷ್ಟು ಮಾಡ್ತೀವಿ, ನಾವು ಒಳ್ಳೆ ಉದ್ದೇಶದಿಂದ ಕೊಡ್ತೀವಿ. ಕೊಟ್ಬಿಟ್ಟು ಪರಮಾತ್ಮನಿಗೆ ಕೃಷ್ಣಾರ್ಪಣ ಮಸ್ತು ಶಿವಾರ್ಪಣ ಮಸ್ತು ಅಂತ ಹೇಳೋದು. ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಹಾಗಂತ ಗೊತ್ತಿದ್ರೆ ಮಾತ್ರ ಅಂಥದಕ್ಕೆ ಕೊಡಕ್ ಹೋಗ್ಬಾರ್ದು. ಹಾಗಾಗಿ ಕೊಡುವಾಗ ಯೋಚನೆ ಮಾಡಿ ಕೊಡ್ಬೇಕು. ಅಪ್ಪಿತಪ್ಪಿ ಆದ್ರೆ ಇಂಥದಕ್ಕೆ ನಾನು ಕೊಟ್ಬಿಟ್ನಪ್ಪ ಕ್ಷಮಿಸು, ನಾನಂತೂ ಉದ್ದೇಶ ನಿನಗೆ ಗೊತ್ತಿದೆ ಪರಮಾತ್ಮ ಕ್ಷಮಿಸು ಅಂತ ಹೇಳಿ ಇನ್ನೊಂದ್ಸರಿ ಮಾಡುವಾಗ ಇನ್ನೊಂದ್ ಸ್ವಲ್ಪ ಕಾಶಿಯಸ್ ಆಗಿರೋದು ಒಳ್ಳೇದು. ದಾನ ಅಂತ ಬಂದಾಗ ಇನ್ನು ಸ್ವಲ್ಪ ಹೆಚ್ಚು ತಗೊಳ್ಳೋಣ. ಬಟ್ ಮುಖ್ಯವಾಗಿ ನಾವು ಯೋಚನೆ ಮಾಡ್ಬೇಕು. ಸತ್ಪಾತ್ರ, ದೇಶ, ಕಾಲ ಎಲ್ಲವನ್ನ ನೋಡಿ ಕೊಡ್ಬೇಕಿರೋದು ಸಾತ್ವಿಕ ದಾನ. ಸಾತ್ವಿಕ ದಾನ ಆಗ್ಬೇಕು ಅಂದಾಗ ಆ ಥರದ್ ಮಾಡೋದು ಒಳ್ಳೇದು.
ನಮಸ್ತೆ ಗುರೂಜಿ, ನಾನು ರೇಖಾ ಅಂತ ಬೆಂಗಳೂರಿಂದ. ಆ, ಈಗ ಫುಡ್ ಫಾರ್ ಥಾಟ್ಸ್ ಬಗ್ಗೆ ಮಾತಾಡಿದ್ವಿ ಇವತ್ತು.
ಹೇಳಿಮ್ಮ.
ಸೊ ಈ ಈ ತರ ಪ್ರವಚನಗಳನ್ನ ಕೇಳ್ತಾ ಇರುವಾಗ, ನಿಮ್ಮ ಎಲ್ಲಾ ಕ್ಲಾಸ್ಗಳನ್ನ ಅಟೆಂಡ್ ಮಾಡುವಾಗ ನಮ್ಗೆ lot of food for thoughts ಬರ್ತಾ ಇದೆ ಎವ್ರಿ ಟೈಮ್. ಆದ್ರೆ ಆ ಹೆಂಗ್ ಬರುತ್ತೆ ಅಂದ್ರೆ ಹ್ಯಾಪಜಾರ್ಡ್ ಆಗಿರುತ್ತೆ. ಇವಾಗ ನೀವ್ ಏನಾದ್ರು ಒಂದ್ ಹೇಳ್ದಾಗ ಓ ಸಂಸ್ಕೃತ ಕಲಿಯೋಣ ಅಂತ ಒಂದ್ ದಿವಸ ಅನ್ಸುತ್ತೆ, ಇನ್ನೊಂದ್ ದಿವಸ ಗೀತೆ ಕಲಿಯೋಣ ಅನ್ಸುತ್ತೆ, ಇನ್ನೊಂದ್ ದಿವಸ, so it is haphazard. ಆದ್ರೆ is there any proper flow chart to learn? ಒಂದು ಪ್ರಾಪರ್ ವೇ ಏನಾದ್ರು ಇದ್ರೆ ಅದನ್ನ ಹೇಳಿ ತಿಳ್ಸಕ್ಕಾಗತ್ತಾ?
ಸೊ ನಾವು ಹಲವಾರು ಸರಿ ಹಲವಾರು ಪ್ರವಚನ, ಇದು ನನ್ನ ಪ್ರವಚನ ಇರಬಹುದು ಅಥವಾ ಬೇರೆಯವ್ರದ್ದೇ ಇರಬಹುದು, ಎಲ್ಲೇ ಹೋದ್ರು ಕೂಡ ಒಂದಷ್ಟು ಐಡಿಯಾಸ್ ಬರುತ್ತೆ. ಯಾರು ಕೂಡ ತಪ್ಪು ಹೇಳಲ್ಲ, ಎಲ್ಲರೂ ಕೂಡ ಒಳ್ಳೇದಕ್ಕೆ ಹೇಳಿರೋದ್ರಿಂದ ಇದು ಮಾಡೋಣ ಅನ್ಸುತ್ತೆ, ಅದು ಮಾಡೋಣ ಅನ್ಸುತ್ತೆ. ಒಂದಿನ ಅನ್ಸುತ್ತೆ ರಾಮನಾಮ ಬರೆಯೋಣ ಅಂತ, ಇನ್ನೊಂದಿನ ಅನ್ಸುತ್ತೆ ಹರೇ ಕೃಷ್ಣ ಮಂತ್ರ ಹೇಳೋಣ ಅಂತ, ಇನ್ನೊಂದಿನ ಅನ್ಸುತ್ತೆ ಭಜನೆ ಮಾಡೋಣ ಅಂತ, ಇನ್ನೊಂದಿನ ಅನ್ಸುತ್ತೆ ಕುಂಡಲಿನಿ ಬಗ್ಗೆ ಯೋಚನೆ ಮಾಡ್ತಾ ಧ್ಯಾನ ಮಾಡೋಣ, ಶಾಂಭವಿ ಮುದ್ರೆ ಹಾಕೋಣ, ಇನ್ನೊಂದಿನ ಅನ್ಸುತ್ತೆ ಆ ಹೋಗಿ ಆತ್ಮಜ್ಞಾನದ ಬಗ್ಗೆ ವಿಚಾರ ಮಾಡೋಣ ಅಂತ. ಈ ರೀತಿ ಬಹುಶಾಖಾ ಅನಂತಾಶ್ಚ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಈ ಮನಸ್ಸು ಒಂದು ಕಡೆ ಆ ವಿಷನ್ ಕ್ಲಾರಿಟಿ ಇಲ್ದಲೇ ಇರುವವರೆಗೂ ಏನಾಗತ್ತೆ ಅಂದ್ರೆ, ಈಗ ಒಂದು ಮರದಲ್ಲಿ ಕೊಂಬೆಗಳು ಹೆಂಗೆ ಹರಡಿಕೊಂಡಿರುತ್ತೋ ಹಾಗೆ ನಮ್ಮ ಬುದ್ಧಿಯಲ್ಲೂ ಕೂಡ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಮೊಟ್ಟ ಮೊದಲು ಒಂದನ್ನ ಫಿಕ್ಸ್ ಮಾಡ್ಬೇಕು. ಅದ್ರ ಜೊತೆಗೆ ಬೇರೆದನ್ನ ಏನ್ ಬೇಕಾದ್ರೂ ಹೆಣ್ಕೋಬಹುದು, ಒಂದನ್ನ ಫಿಕ್ಸ್ ಆಗಬೇಕು. ಈಗ ಆಕ್ಚುಲಿ ಲರ್ನ್ Vedanta ದಲ್ಲಿ ನಾವು ಮಾಡ್ತಿರೋದು ಏನು ಅಂತಂದ್ರೆ, ನೀವು ಕೋರ್ಸ್ ಗಳನ್ನ ನೋಡಿದ್ರೆ ಮೊದಲನೇ ಕೋರ್ಸ್ ಇಂದ ಇಲ್ಲಿವರೆಗೂ ಕೂಡ we are trying to build up ಆ ಒಂದು ಸಿಸ್ಟಮ್ಯಾಟಿಕ್ ಸ್ಟಡಿಯನ್ನ. ಮೊಟ್ಟ ಮೊದಲು ಭಾರತದ ಜ್ಞಾನಧಾರೆ ಅಂತ ಮಾಡ್ತು. ಜನರಲ್ ಆಗಿ ಒಂದು ನಮ್ಮ ಭಾರತದಲ್ಲಿ ಅಂತ ಒಂದು ದಿನ ವೇದ ಅಂದ್ರೆ ಏನು, ಉಪನಿಷತ್ತು ಅಂದ್ರೆ ಇನ್ನೊಂದ್ ದಿನ ಏನು, ಭಗವದ್ಗೀತೆ ಅಂದ್ರೆ ಏನು, ಆ ಇನ್ನು ಮಹಾಭಾರತದಿಂದ ಏನ್ ಕಲಿಬಹುದು, ರಾಮಾಯಣದಿಂದ ಏನ್ ಕಲಿಬಹುದು, ಪುರಾಣಗಳಿಂದ ಏನ್ ಕಲಿಬಹುದು, ಸಂತರ ಜೀವನದಿಂದ ಕಲಿಬಹುದು. ಸೊ ಒಂದು ಬ್ರಾಡರ್ ಜ್ಞಾನಧಾರೆಯನ್ನು ತೋರಿಸ್ತು. ಅದಾದ್ಮೇಲೆ ಈ ಹಿಂದೂ ಧರ್ಮ ಮತ್ತು ಸನಾತನ ಧರ್ಮ ಮತ್ತು Vedanta ದ ಬೇಸಿಕ್ ಕಾನ್ಸೆಪ್ಟ್ಸ್ ಗಳನ್ನ ಅರ್ಥ ಮಾಡ್ಲಿಕ್ಕೆ Vedanta ಪ್ರೈಮರ್ ಅಂತ ಎರಡನೇ ಒಂದು ಕೋರ್ಸ್ ನ ಮಾಡಿದ್ವಿ. ಯಾಕಂದ್ರೆ ಬೇಸಿಕ್ ಆಗಿ ಈ ಕರ್ಮ ಥಿಯರಿ, ಪುನರ್ಜನ್ಮ ಅಂದ್ರೇನು, ಇದೆಯಾ ಇಲ್ವಾ, ಕರ್ಮಯೋಗ ಅಂದ್ರೇನು, ಬೇಸಿಕ್ ಆಗಿ ಅರ್ಥ ಆಗ್ಲಿಕ್ಕೋಸ್ಕರ. ಮೂರನೇದನ್ನ ಹಲವಾರು ಜನರನ್ನ ಪ್ರಿಪೇರ್ ಮಾಡ್ಬೇಕು ಅಂತ ಹೇಳಿ ಉಪನಿಷತ್ತಿನ ಕಥೆಗಳು ಅಂತ ತಗೊಳ್ತೀವಿ. ಕಥೆಗಳನ್ನ ಮೂಲಕ ಅರ್ಥೈಸ್ಕೊಂಡು, ಯಾಕಂದ್ರೆ ಕಥೆಗಳನ್ನ ಹೇಳಿದಾಗ ಹಲವಾರು ವಿಚಾರ ಈಸಿಯಾಗಿ ಅರ್ಥ ಆಗತ್ತೆ ಅಂತ ಹೇಳಿ ಆ ಕಥೆಗಳನ್ನ ಆಧರಿಸಿ ನಮ್ಮ ಜೀವನವನ್ನು ಯಾವ ರೀತಿ ಮಾರ್ಪಾಡು ಮಾಡ್ಕೋಬಹುದು, ತತ್ವವನ್ನು ಕೂಡ ಸ್ವಲ್ಪ ತಿಳಿಯೋದು, ಜಾಸ್ತಿ ತಿಳಿಯೋದಲ್ಲ, ಸ್ವಲ್ಪ ತಿಳಿಯೋದು. ಅದಾದ ನಂತರ ಸಾಧನ ಸಾಧನಾ ಪಂಚಕ ಅಂತ ಹೇಳಿ ಈ ಒಂದು ವಿಷನ್ ಮತ್ತು ಗೋಲ್, ಅಂದ್ರೆ ಗೋಲ್ ಅಂಡ್ the path, ಇದು ಕ್ಲಾರಿಟಿ ಬರಬೇಕು ಅಂತ ಹೇಳಿ ಸಾಧನಾ ಪಂಚಕದಲ್ಲಿ ಗೋಲ್ ಏನು, ಅದಕ್ಕೆ ಬೇಕಾಗಿರುವಂತಹ ಹಂತಗಳೇನು, ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಪಿಕ್ಚರ್ ಟೆಂಪ್ಲೇಟ್ ನ ಕೊಡ್ತು. ಅದಾದ್ಮೇಲೆ ಸ್ಪೆಸಿಫಿಕ್ ಟೆಕ್ಸ್ಟ್ ಗಳಿಗೆ ಹೋಗ್ಬೇಕು ಅಂತ ಹೇಳಿ ತತ್ವಬೋಧ ಒಂದು ಟೆಕ್ಸ್ಟ್ ನ ತಗೊಂಡು ಅದರಲ್ಲಿ Vedanta ದಲ್ಲಿ ಬರುವಂತಹ ಪ್ರತಿಯೊಂದು ಪದದ ಅರ್ಥವನ್ನು ಸರಿಯಾಗಿ ಅರ್ಥೈಸ್ಕೊಂಡು ಆ ಜಾರ್ಗನ್ಸ್ ನ ತಿಳ್ಕೊಂಡು ಒಂದು ಕಾನ್ಸೆಪ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ನಾನ್ ಯಾರು ಅಂತ ಅಲ್ಲೇ ಗೊತ್ತಾಗ್ಬೇಕು. ನಾನು ಯಾರು ಅಂದ್ರೆ ಬ್ರಹ್ಮವೇ, ಇನ್ನೇನು ಅಲ್ಲ ಅನ್ನೋದು ಗೊತ್ತಾಗುವಷ್ಟರ ಮಟ್ಟಿಗೆ ಒಂದು ಮಟ್ಟಿಗೆ ತಿಳಿಸುವಂಥದ್ದಾಯ್ತು. ಈಗ ಮಾಡ್ತಿರೋದು ಇದನ್ನ ಗೊತ್ತಾಯ್ತು, ಏನೋ ಒಂದು ತಿಳಿದ್ವಿ, ಆದ್ರೆ ಮನಸ್ಸು ಪ್ರಿಪೇರ್ ಆಗಿದೆಯೋ ಇಲ್ವೋ, ನನ್ನ ಮನಸ್ಸಲ್ಲಿ ಇನ್ನೂ ಕೂಡ ಬೇರೆದಕ್ಕೆ ಹೋಲ್ಡಿಂಗ್ ಇದೆ, ಆ ಡೆಲ್ಯೂಷನ್ ಇದೆ, ಆ ಮೋಹವನ್ನ ಕಿತ್ತು ಒಗೆಯೋದಕ್ಕೋಸ್ಕರ ಈ Bhajagovindam ಮಾಡ್ತಾ ಇರೋದು. ಹೀಗೆ ಮಾಡ್ತಾ ಮುಂದಕ್ಕೆ ನಾವು ಉಪನಿಷತ್ತು, ಭಗವದ್ಗೀತೆ ಇಂಥದ್ದನ್ನ ತಗೋಬೇಕು ಅಂತಿದೆ. ಹಾಗಾಗಿ ಈ ಲರ್ನ್ Vedanta ದಲ್ಲಂತೂ ಒಂದು ರೀತಿಯ ಬಿಲ್ಡಪ್ ನ ಮಾಡಿ ಒಂದು ಸಿಸ್ಟಮ್ಯಾಟಿಕ್ ಸ್ಟ್ರಕ್ಚರ್ ಕೊಡಬೇಕು ಅಂತ ಅದೊಂದು ನಮ್ಮ ಉದ್ದೇಶ. ಹಾಗಂತ ಇದೆ ಅಂತಾನೆ ಅಲ್ಲ, ಬೇರೆ ಎಲ್ಲೇ ಆದ್ರೂ ಕೂಡ ಒಂದು ವಿಷನ್, ಆ ಮೋಕ್ಷಕ್ಕೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳಿ, ಅದಕ್ಕೆ ಜೋಡಿಸ್ಕೊಳಕ್ಕೆ ಮೋಕ್ಷಕ್ಕೆ ಹೆಲ್ಪ್ ಆಗತ್ತಾ ಸಂಸ್ಕೃತನ ಕಲೀರಿ, ನೋ ಇಶ್ಯೂಸ್. ಯಾಕಂದ್ರೆ ನನಗೆ Vedanta ವನ್ನ ಅರ್ಥ ಮಾಡ್ಕೊಳಕ್ ಹೆಲ್ಪ್ ಆಗತ್ತೆ. ಆದ್ರೆ ಮುಖ್ಯ ಯಾವುದು? ಸಂಸ್ಕೃತ ಸಂಸ್ಕೃತಕ್ಕಾಗಿ ಅಲ್ಲ, ಸಂಸ್ಕೃತ ಭಾಷಾ ಪಾಂಡಿತ್ಯಕ್ಕಾಗಿ ಅಲ್ಲ, ಅಪರಾವಿದ್ಯೆಗಾಗಿ ಅಲ್ಲ, ಪರಾವಿದ್ಯೆಗಾಗಿ ಅನ್ನುವಂಥದ್ದನ್ನ ನೆನ್ಪಿಟ್ಕೊಂಡ್ರೆ I think that would be great. ಯಾವ್ದನ್ ಬೇಕಾದ್ರೂ ಮಾಡ್ಬೋದು, ಬಟ್ ಪ್ರತಿನಿತ್ಯ ನಿಮ್ಮ ಮೋಕ್ಷಕ್ಕೆ ಯಾವ್ದು ಮುಖ್ಯವೋ ಅದು ಒಂದನ್ನಂತೂ ಮಿನಿಮಮ್ ಟೈಮ್ ತಗೊಂಡು ಉಳಿದಿದ್ದನ್ನ ಸಮಯ ಇದ್ದಷ್ಟು ಬೇರೆ ಜೋಡಿಸ್ಕೊಳ್ತಾ ಹೋಗ್ಬೋದು.
ಯಾರ್ದಾರು ಪ್ರಶ್ನೆ ಇದೆಯಾ?
ಹಾ, ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಆ, ನಾನು ವೆಂಕಟೇಶ್ ರಾಜೇಶ್ ನಗರದಿಂದ.
ಹಾ,
ಆ, ನೀವು ಶ್ಲೋಕಲ್ಲಿ ಹೇಳಿದಾಗೆ ಮನುಷ್ಯನಿಗೆ ವಯಸ್ಸಾಗ್ತಾ ಆಗ್ತಾ ಒಂದೊಂದಾಗಿ ಅವನ ಅಂಗಾಂಗಗಳು ಕಮ್ಮಿ ಆಗುತ್ತೆ ಅಂತ, ಪಂಚೇಂದ್ರಿಯಗಳಲ್ಲಿ ಹಲ್ಲು, ಅವನ ಕಿವಿ, ಅವನ ಶ್ರವಣೇಂದ್ರ.
ಹೌದು ಹೌದು,
ಇದು ಪ್ರಕೃತಿ ಒಂದು ವರ ಕೊಟ್ಟಂಗಲ್ವ ನಮ್ಗೆ? ಅಂದ್ರೆ ಇಷ್ಟು ವಯಸ್ಸಾಯ್ತು ನಿನ್ಗೆ, ಇವಾಗಲಾದ್ರೂ ನೀನು ದೇವ್ರ ನೆನಪ ನೆನ್ಸಪ್ಪ, ಒಳಗೋಗು, ನೀನು ಒಳಗೋದಷ್ಟು ನೀನು ಧ್ಯಾನ ಮಾಡ್ತೀಯ ಅಂತ ಒಂದು ನಮ್ಗೊಂದು ಪ್ರಕೃತಿ ದೇವ್ರು ಅಂತ ಇಲ್ಲಿ ತಗೋಬಹುದು ನಾವು.
ಕರೆಕ್ಟ್,
ಅದೊಂದು ಆತರ ಅನ್ಕೋಬೋದಲ್ವೇ ನಾವು?
ಪರ್ಫೆಕ್ಟ್, ಡೆಫಿನೆಟ್ಲಿ ಅದನ್ನೇ ಹೇಳಿದ್ದು. ನಮ್ಗೆ ಈ ತರದ್ ಆಗ್ತಾ ಇರೋದು ಎಕ್ಸಾಕ್ಟ್ ಆಗಿ ತುಂಬಾ ಚೆನ್ನಾಗಿ ಹೇಳಿದ್ರು. ನಮಗೆ ಆಗ್ತಾ ಇರುವಂತದ್ದು ಯಾವ್ದಕ್ಕೆ ಅಂದ್ರೆ ನ್ಯಾಚುರಲ್ ಆಗಿ ಪ್ರಕೃತಿಯಾಗಿ ಹೇಗಿರ್ಬೇಕು ಹಾಗೆ ಆಗ್ತಾ ಇದೆ. ಇಷ್ಟು ದಿನ ನೋಡಿ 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 ಹಾಳು ಮಾಡ್ಕೊಂಡೆ, ಕೇಳಿ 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 ಹಾಳು ಮಾಡ್ಕೊಂಡೆ, ಇವಾಗ್ಲಾದ್ರು ಇನ್ನು ಕೆಟ್ಟದನ್ನ ಕೇಳೋದನ್ನ ಬಿಡು, ಸ್ವಲ್ಪ ಒಳ್ಳೇದ್ರ ಕಡೆಗೆ ಯೋಚನೆ ಮಾಡು ಅಂತ. ಆದ್ರೆ ನಮ್ಗೆ ವಯಸ್ಸಾದಾಗ ಏನಾಗತ್ತೆ, ನನ್ ಬಗ್ಗೆ ಯಾರೋ ಮಾತಾಡ್ ಅಲ್ಲಿ ಪಾಪ ಮಕ್ಕಳು ಅಥವಾ ಮೊಮ್ಮಕ್ಕಳು ಏನೋ ನಮ್ಮನ್ನ ನೋಡಿ ಮಾತಾಡ್ಕೋತಿದಾರೆ, ಆದ್ರೆ ಈ ವ್ಯಕ್ತಿಗೆ ಅನ್ಸುತ್ತೆ ನನ್ ಬಗ್ಗೆನೇ ಏನೋ ಚಾಡಿ ಮಾತಾಡ್ತಿದಾರೆ ಅಂತ ಅನ್ಸುತ್ತೆ, ಕೇಳಿಸ್ಕೋಬೇಕು ಅನ್ಸುತ್ತೆ. ಆ ಕಿವಿ ಹೋಗಿರೋದು ಅಂತದಕ್ಕೆಲ್ಲ ತಲೆ ಕೊಡ್ಬೇಡ ಅಂತ. ಏನೋ ನೋಡೋ ವಿಚಾರ ಬಂದ್ರೆ ನಾನ್ ನೋಡ್ಬೇಕು ಅಂತ. ಇದು ನಾನು ಆಗ್ಲೇ ಹೇಳ್ದಾಗೆ God is teaching us a lesson. ನಾವ್ we are growing old, we should grow out ಅಂತ. ಒಂದ ಅದೇ ರೀತಿಯಲ್ಲಿ ನೈಸರ್ಗಿಕವಾಗಿ ಪ್ರಾಕೃತಿಕವಾಗಿ ಹೇಗ್ ಬರುತ್ತೋ ಹಾಗೆ ಬದುಕೊಂಡು ಅದರ ಅದನ್ನ ಅಂತರ್ಮುಖಿತ್ವಕ್ಕೆ ಮಾಡುವಂಥದ್ದು. ಇದು ಬಂದಿರೋದನ್ನ ಪ್ರಸಾದದ ರೀತಿಯಲ್ಲಿ. ಇನ್ನೊಂದು, ಇವತ್ತಿನ ಟೆಕ್ನಾಲಜಿ ನಮಗೆ ಒಳ್ಳೇದ್ ಮಾಡಿದೆ, ಆ ಟೆಕ್ನಾಲಜಿನ ಒಳ್ಳೇದಕ್ಕಾಗಿ ಬಳಸ್ಕೊಳ್ಳೋದು. ಕಿವಿಗೆ ನೀವು ಹಿಯರಿಂಗ್ ಏಡ್ ಹಾಕಿಸ್ಕೋತೀರ, ಹಾಕಿಸ್ಕೊಳ್ಳಿ, ಆದ್ರೆ ಉದ್ದೇಶ ಏನಿರ್ಬೇಕು ಅಂದ್ರೆ ಗಾಸಿಪ್ ನ ಕೇಳೋದಕ್ಕಲ್ಲ, ಶ್ರವಣ ಮಾಡೋದಕ್ಕೆ. ಕಣ್ಣಿಗೆ ನೀವು ಲೇಸರ್ ಆ ಏನೇನೋ ಆಪರೇಷನ್ಗಳೆಲ್ಲ ಬರುತ್ತಲ್ಲ, ಮಾಡಿಸ್ಕೋತೀರಾ, ಮಾಡಿಸ್ಕೊಳ್ಳಿ. ಏನಕ್ಕೆ ಅಂದ್ರೆ ಇಂಥ ವಿಚಾರಗಳನ್ನ ಅಟೆಂಡ್ ಮಾಡ್ತೀನಿ, ನೋಡ್ತೀನಿ ಅಂತ. ಯಾವುದೇ ಆಗ್ಲಿ ನನ್ನ ಜೀವನದಲ್ಲಿ ಒಂದ ಪ್ರಾಕೃತಿಕವಾಗಿ ನೈಸರ್ಗಿಕವಾಗಿ ಬಂದಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಒಳಗ್ ಹೋಗುವಂಥದ್ದು. ಇಲ್ಲ ನನ್ಗೆ ಒಳಗ್ ಹೋಗೋದಕ್ಕಾಗಲ್ಲ, ಹೊರಗ್ ಬರ್ಬೇಕು, ನೋ ಇಶ್ಯೂಸ್. ಹೊರಗ್ ಬಂದ್ರೆ ಬರೀ ಕೆಟ್ಟದನ್ನ ನೋಡ್ಬೇಡಿ, ಕೆಟ್ಟದನ್ನ ಕೇಳ್ಬೇಡಿ, ಇಲ್ಲ ಒಳ್ಳೇದನ್ನ ನೋಡಿ ಒಳ್ಳೇದನ್ನ ಕೇಳಿ. ಅಂಥದನ್ನ ಮಾಡಿದಾಗ ಈ ಈ ರೀತಿಯಲ್ಲೂ ಕೂಡ ಅರ್ಥ ಮಾಡ್ಕೋಬಹುದು, ಅಕ್ಸೆಪ್ಟ್ ಮಾಡ್ಕೊಂಡು ಜೀವನವನ್ನು ಬಳಸ್ಕೋಬಹುದು, ಬೆಳೆಸ್ಕೋಬಹುದು. ಒಳ್ಳೇದು.
ಯೂಟ್ಯೂಬ್ ಅಲ್ಲಿ ವಾಣಿಶ್ರೀ ಅವ್ರು ಕೇಳ್ತಾ ಇದ್ದಾರೆ, ಆತ್ಮ ಆತ್ಮ ಸಾಕ್ಷಾತ್ಕಾರ ಪಡೆದ ಜ್ಞಾನಿಗೂ ಮತ್ತು ಪರಮಾತ್ಮನ ಸಾಕ್ಷಾತ್ಕಾರ ಪಡೆದ ಭಕ್ತನಿಗೂ ವ್ಯತ್ಯಾಸ ಏನು?
ಹಾ,
ಉದಾಹರಣೆಗೆ ಪುರಂದರದಾಸರು, ತ್ಯಾಗರಾಜರು ಅಂತ.
ಆತ್ಮ ಪರಮಾತ್ಮ ಅಂತ ಎರಡು ಪದ ಇದೆ. ಈ ಪದದ ಅರ್ಥ ಆತ್ಮ ಅಂದ್ರೆ ಸೆಲ್ಫ್, ಪರಮಾತ್ಮ ಅಂದ್ರೆ ಸುಪ್ರೀಂ ಸೆಲ್ಫ್ ಅನ್ನುವಂಥದ್ದು ಕಾಣುವಂಥದ್ದು, ಪರಮ ಅಂದ್ರೆ ಸುಪ್ರೀಂ ಅಂತ. ಈ ಆತ್ಮ ಸಾಕ್ಷಾತ್ಕಾರ ಅಂತ ಅಂದಾಗ ಯಾರನ್ನ ಸಾಕ್ಷಾತ್ಕಾರ ಮಾಡ್ಕೋತಾ ಇದ್ದಾರೆ? ಈ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿಗೆ ವ್ಯತಿರಿಕ್ತವಾದಂತಹ ಚೈತನ್ಯವನ್ನ.
ಇದು ಆತ್ಮ ಸಾಕ್ಷಾತ್ಕಾರ. ನಾನು ಅಂದ್ರೆ ಯಾರು? ಚೈತನ್ಯವೇ ಅಂತ ತಿಳಿಯುವಂಥದ್ದು. ಪರಮಾತ್ಮ ಸಾಕ್ಷಾತ್ಕಾರ ಅಂದ್ರೆ ನೀವು ಯಾವ್ದು ಹೇಳ್ತಾ ಇದ್ದೀರಾ? ಯಾಕೆ ನನಗೆ ಇಲ್ಲಿ ನೀವು ಡೈರೆಕ್ಟ್ ಆಗಿ ಮಾತಾಡ್ದಲ್ಲಿರೋದು ಸಿಗ್ತಾ ಇಲ್ಲದ್ರಿಂದ ಪರಮಾತ್ಮ ಸಾಕ್ಷಾತ್ಕಾರ ಅಂದ್ರೆ ಯಾವ್ದನ್ನ ಹೇಳ್ತಾ ಇದ್ದೀರಾ? ವಿಷ್ಣುವಿನ ದರ್ಶನವೋ, ಶಿವನ ದರ್ಶನವೋ, ದೇವಿಯ ದರ್ಶನವೋ ಆದ್ರೆ ಅಲ್ಲಿ ನೀವು ಏನನ್ನ ನೋಡ್ತಾ ಇದ್ದೀರಾ? ಮತ್ತೆ ದೇಹೇಂದ್ರಿಯ ಮನೋಬುದ್ಧಿಯುಕ್ತವಾಗಿರುವಂತಹ ಒಂದು ಚೈತನ್ಯವನ್ನ ನೋಡ್ತಾ ಇದ್ದೀರಾ. ಅದು ಒಂದು ದರ್ಶನವಾಗತ್ತೆ, ಅದು ಒಂದು ಅನುಭವವಾಗತ್ತೆ. ಆ ದರ್ಶನ ಅನುಭವ ಮತ್ತೆ ಹೋಗತ್ತೆ. ಆದರೆ ಅಲ್ಲೂ ಕೂಡ ಆ ವಿಷ್ಣುವಿನಲ್ಲೂ, ಆ ಶಿವನಲ್ಲೂ, ಆ ದೇವಿಯಲ್ಲೂ ಆ ದೇಹೇಂದ್ರಿಯ ಮನೋಬುದ್ಧಿಯ ಒಳಗಿರುವಂತಹ ಚೈತನ್ಯ ಆತ್ಮವೇ, ಕಾನ್ಶಿಯಸ್ನೆಸ್, ಸಾಕ್ಷಿ. ಆ ಎರಡೂ ಒಂದೇ ಅಂತ ತಿಳಿದಾಗ ಪರಿಪೂರ್ಣತೆ. ಇಲ್ಲಾಂದ್ರೆ ಒಂದು ದೇಹವಾಗಿ ಇಟ್ಕೊಂಡ್ರೆ ಪರಮಾತ್ಮ ಎಲ್ಲಿದ್ದಾನೆ? ವೈಕುಂಠದಲ್ಲಿದ್ದಾನೆ. ವೈಕುಂಠದಲ್ಲಿ ಅಷ್ಟೇ ಇದ್ದಾನೆ ಅಂತ ತಿಳಿದ್ರೆ ಅರ್ಧ. ವೈಕುಂಠದಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಅವನೇ ಇದೆಲ್ಲವೂ ಆಗಿದ್ದಾನೆ, ವೈಕುಂಠವೂ ಆಗಿದ್ದಾನೆ. ಈ ಎಲ್ಲ ಲಾ ಅಂದ್ರೆ ಈ ನೈಸರ್ಗಿಕವಾಗಿ ಕಾಣ್ತಾ ಇರುವಂತಹ ಪಂಚಭೂತಗಳು ಅವನೇ. ಈ ಒಂದು ತಿಳಿಸೋದಕ್ಕೋಸ್ಕರನೇ ವಿಶ್ವರೂಪ ದರ್ಶನ ಬಂದಿದ್ದು. ಇಲ್ಲಾಂದ್ರೆ ಏನಾಗತ್ತೆ ಅಂದ್ರೆ ನಮ್ಮ ಗೀತೆಯಲ್ಲಿ ವಿಭೂತಿ ಯೋಗ ಅಂತ ಬಂತು. ವಿಭೂತಿ ಯೋಗದಲ್ಲಿ ಅವನು ಹೇಳ್ತಾನೆ, ನಾನೇ ವಿಷ್ಣು, ನಾನೇ ಶಂಕರ, ನಾನೇ ಸ್ಕಂದ ಅಂತ. ಅದನ್ನ ತಿಳಿದಾಗ ಏನಿಸುತ್ತೆ, ಹಾ ವಿಷ್ಣುವಿನ ದರ್ಶನ ಆಗ್ಬೇಕು, ಶಿವನ ದರ್ಶನ ಆಗ್ಬೇಕು, ಶಂಭುವಿನ ದರ್ಶನ ಆಗ್ಬೇಕು, ಅಥವಾ ಸ್ಕಂದನ ದರ್ಶನ ಆಗ್ಬೇಕು, ಈ ರೀತಿ. ಆದ್ರೆ ಕೃಷ್ಣನಿಗೆ ಅರ್ಜುನನನ್ನ ಅಲ್ಲಿಗೆ ನಿಲ್ಲಿಸ್ಬೇಕು ಅಂತ ಇಷ್ಟ ಇರಲಿಲ್ಲ, ಅಲ್ಲಿಗೆ ನಿಲ್ಬಾರ್ದು. ಅದಕ್ಕೆ ಮುಂದಿನ ಅಧ್ಯಾಯ ಏನ್ ಮಾಡ್ದ, ವಿಶ್ವರೂಪ ದರ್ಶನ ತೋರಿಸ್ದ. ಅಂದ್ರೆ ನೀನು ಬರೀ ಒಂದು ಫಾರ್ಮ್ ಅನ್ನ, ಒಂದು ದೇಹೇಂದ್ರಿಯ ಮನೋಬುದ್ಧಿಯಿಂದ ಕೂಡಿರುವಂತ ಚೈತನ್ಯವನ್ನಷ್ಟೇ ನಾನು ಅಂತ ತಿಳಿದಿದ್ರೆ ನೀನು ವಿಭೂತಿ ಯೋಗದಲ್ಲೇ ಉಳಿತೀಯಪ್ಪ, ಮುಂದಕ್ ಬಾ, ವಿಶ್ವರೂಪ ದರ್ಶನ ತೋರಿಸ್ತೀನಿ. ವಿಶ್ವವೇ ಭಗವಂತ, ಬೇರೆ ಏನೂ ಅಲ್ಲ, ವಿಶ್ವದಲ್ಲಿ ಇರುವಂತ ಪ್ರತಿಯೊಂದು ಭಗವಂತ ಅಂತ ಅದನ್ನ ತೋರ್ಸದ್ಮೇಲೆ ಆ ಜಗತ್ತಲ್ಲಿ ಕಾಣೋತಿರೋದೆಲ್ಲ ಭಗವಂತ ಅಂತ ಆಯ್ತು. ಅದಾದ್ಮೇಲೆ ಹನ್ನೆರಡನೇ ಅಧ್ಯಾಯದಲ್ಲಿ ಬಂದಾಗ ಹೇಳ್ತಾನೆ, ಒಂದೊಂದು ಭಗವಂತ ಹೇಗೋ ನಿನ್ನ ಒಳಗಿರುವಂತಹ ಅಥವಾ ನೀನೂ ಕೂಡ ಭಗವಂತ ಅಂತ. ಹಾಗಾಗಿ ಕ್ಷೇತ್ರ ಕ್ಷೇತ್ರಜ್ಞ ಯೋಗದಲ್ಲಿ ಬರುತ್ತೆ, ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವ ಕ್ಷೇತ್ರೇಶು bharat. ನನ್ನನ್ನ ಯಾರು ಅಂತ ತಿಳಿ ಅಂದ್ರೆ ಸರ್ವ ಕ್ಷೇತ್ರಗಳಲ್ಲೂ ಕೂಡ ಏಕ ಕ್ಷೇತ್ರಜ್ಞನಾಗಿರುವಂತಹವ್ ನಾನು ಅಂತ. ಹಾಗಾಗಿ ಆತ್ಮ ಸಾಕ್ಷಾತ್ಕಾರ ಪರಮಾತ್ಮ ಸಾಕ್ಷಾತ್ಕಾರ ಎರಡೂ ಒಂದೇ, ಸರಿಯಾಗಿ ಅರ್ಥೈಸ್ಕೊಂಡ್ರೆ. ಅಥವಾ ಸಾಮಾನ್ಯರಲ್ಲಿ ನೋಡಿದಾಗ ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಚೈತನ್ಯ, ಪರಮಾತ್ಮ ಸಾಕ್ಷಾತ್ಕಾರ ಅಂದ್ರೆ ದರ್ಶನ ಅಂದ್ರೆ ಪರಮಾತ್ಮ ಸಾಕ್ಷಾತ್ಕಾರ ಅಷ್ಟೇ ಆಗತ್ತೆ. ಅಲ್ಲಿಂದ ಇನ್ನೂ ಒಂದು ಸ್ಟೆಪ್ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಆತ್ಮ ಸಾಕ್ಷಾತ್ಕಾರ ಪರಮಾತ್ಮ ಸಾಕ್ಷಾತ್ಕಾರ ಒಂದೇ. ಆತ್ಮ ಸಾಕ್ಷಾತ್ಕಾರ, ಪರಮಾತ್ಮ ಸಾಕ್ಷಾತ್ಕಾರ, ನಿರ್ವಾಣ, Moksha, ಬ್ರಹ್ಮ ಸಾಕ್ಷಾತ್ಕಾರ, ಭಗವತ್ ಸಾಕ್ಷಾತ್ಕಾರ, ಈಶ್ವರ ಸಾಕ್ಷಾತ್ಕಾರ ಎಲ್ಲವೂ ಒಂದೇ ಆಗತ್ತೆ ಚೈತನ್ಯದ ದೃಷ್ಟಿಯಲ್ಲಿ. ನೀವು ಇಲ್ಲ ಇನ್ನೂ ಒಂದು ಯಾವ್ದಾದ್ರು ಒಂದು ಫಾರ್ಮು ಈ ತರದನ್ನ ಇಟ್ಕೊಂಡಿದ್ರೆ ಒಳ್ಳೇದು. It's a very good sign of moving forward, but ಕೊನೆ ಅಲ್ಲ. ಇನ್ ಒಂದು ಪ್ರಶ್ನೆಯನ್ನು ತಗೋಬಹುದು.
ನಮಸ್ತೆ ಗುರುಗಳೇ,
ನಮಸ್ಕಾರ.
ನನ್ನ ಹೆಸರು ನಾನು ಚೈತನ್ಯ.
ಹಾ,
ನನ್ನ ಸ ನನ್ನ ಡೌಟು ಇವತ್ತು ಸೆಷನ್ಗೆ ರಿಲೇಟೆಡ್ ಇಲ್ಲದೆ ಇರ್ಬೋದು, but every time I will be having the same free will ಬಗ್ಗೆ ಸ್ವಲ್ಪ ಕ್ಲಾರಿಟಿ ಬೇಕಾಗುತ್ತೆ.
ಹೇಳಿ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳಿ.
ಫ್ರೀ will ಅಂದ್ರೆ ಭಗವಂತ ಏನಕ್ಕೆ ಕೊಟ್ಟ ಫ್ರೀ will?
ಭಗವಂತ ಏನಕ್ಕೂ ಕೊಟ್ಟ ಫ್ರೀ will ಅಥವಾ ಫ್ರೀ will ಅಂದ್ರೆ ಏನು ಈ ವಿಚಾರವಾಗಿ? ಇದೇ ಕೊನೆ ಪ್ರಶ್ನೆ.
ಎರಡು ಎರಡು
ಹಾ, ಹೇಳಿ ಮಾ, ಹೇಳಿ ಮಾ, ಹೇಳಿ, ಮಾತಾಡಿ.
ಭಗವಂತ ಫ್ರೀ will ಯಾಕೆ ಕೊಟ್ಟ, ಫ್ರೀ will ಅಂದ್ರೆ ಏನು, ಅದು ಕ್ಲಾರಿಟಿ ಇಲ್ಲ ಗುರುಗಳೇ ನನ್ಗೆ.
ಹ್ಮ್ ಹಾ, ಓಕೆ. ಫ್ರೀ will ಅಂದ್ರೆ ಏನು ಮತ್ತು ಫ್ರೀ will ಯಾಕೆ ಕೊಟ್ಟ ಅನ್ನುವಂಥದ್ದು ವಿಚಾರ ನಮಗೆ. ನಾನು ಮೊದಲನೇ ದಿನನೇ ಮಾತಾಡ್ತಾ ಹೇಳಿದೆ ಸ್ವಲ್ಪ ಮಟ್ಟಿಗೆ. ಏನು ಅಂತಂದ್ರೆ, ಈ ಜಗತ್ನಲ್ಲಿ ಯಾವುದೇ ಅದು ಇಸ್ಲಾಂ, ಕ್ರಿಶ್ಚಿಯಾನಿಟಿ ಯಾವುದೇ ವಿಚಾರ ತಗೊಂಡ್ರು ಎರಡು ತರದ ಜನ ಇದ್ದಾರೆ. ಯಾವುದು ಅಂದ್ರೆ ಒಂದು ಫ್ರೀ will, ಇನ್ನೊಂದು ವಿಧಿವಾದ ಒಪ್ಪೋರು ಅಂತ. ಆ ವಿಧಿವಾದ ಒಪ್ಪೋರು ಅಂದ್ರೆ ಎಲ್ಲವೂ ಕೂಡ ಜಗತ್ತಿನಲ್ಲಿ ನಡೀತಾ ಇರೋದೆಲ್ಲ ಪರಮಾತ್ಮನ ಇಚ್ಛೆಯಿಂದ ನಡೀತಾ ಇದೆ, ಪರಮಾತ್ಮ ನಡೆಸ್ತಾನೆ, ಆ ಮುಗಿಯತ್ತೆ ಅನ್ನುವಂಥದ್ದು. ಇನ್ನೊಂದು ಫ್ರೀ will ಅಂದ್ರೆ ಎಲ್ಲವನ್ನೂ ಕೂಡ ನಾನೇ ಮಾಡ್ತೀನಿ ಅನ್ನುವಂಥದ್ದು. ಈ ಎರಡರಲ್ಲಿ ಯಾವುದೂ ಸರಿಯಲ್ಲ. ಹಲವಾರು ಸರಿ ನಾವು ಅನ್ಕೋತೀವಿ ಎಲ್ಲ ಕೂಡ ಭಗವಂತನ ಇಚ್ಛೆ ಅಂತ ಅನ್ಕೊಂಡ್ಬಿಟ್ರೆ ನಾನು ತುಂಬಾ ಮುಂದೆ ಹೋಗ್ತೀನಿ ಅಂತ. ಯಾಕಂದ್ರೆ ನಾನು ಎಲ್ಲವೂ ಕೂಡ ಅಂದ್ರೆ ಬೊಂಬೆ ಆಡಿಸೋನು ಮೇಲಿದ್ದಾನೆ, ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಬೊಂಬೆ ಅಂತೆ ಅಥವಾ ಪಗಡೆ ಕಾಯಿ ಅಂತೆ ಅಂತ ಅನ್ಕೊಂಡು ನಾವು ಚೆನ್ನಾಗಿರ್ತೀವಿ ಅಂತ ಹೋಗುತ್ತೆ. ಆದ್ರೆ ಅದು ನಾವು ಮಾಡೋದು ಭಗವಂತನಿಗೆ ಮತ್ತು ಶಾಸ್ತ್ರಕ್ಕೆ ಮಾಡುವಂತಹ ದ್ರೋಹ. ಪೂರ್ಣವಾಗಿ ಇದನ್ನೇ ಒಪ್ಪಿದ್ರೆ ನಹಿ ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತಿ ಅಕರ್ಮಕೃತು ಅಂತ ಹೇಳಿ ತಿಳಿದಿರುವಂತ ಕರ್ಮ ಮಾಡ್ಲಿಕ್ಕೆ ಕೃಷ್ಣ ಹೇಳಿದ್ದಾನೆ. ಆದ್ರೆ ಅದನ್ನ ಯಾವ ರೀತಿ ಅರ್ಥ ಮಾಡ್ಕೊಬೇಕು ಒಂದು ಕ್ಷಣ. ಹಾ, ಪೂರ್ಣ ವಿಧಿವಾದ ಒಪ್ಪೋದು ಸರಿಯಲ್ಲ. ಯಾಕೆ ಯಾಕೆ ಅಂತ ಫಸ್ಟ್ ತಿಳ್ಕೊ. ಎಲ್ಲ ಭಗವಂತನಿಂದ ಅಂತ ಅನ್ಕೊಂಡ್ಬಿಟ್ರೆ ಪೂರ್ಣ ಶರಣಾಗತಿ ಎಲ್ಲ ಪರಮಾತ್ಮ ಮಾಡ್ತಿದ್ದೇನೆ ಅಂತ ಅನ್ಕೊಳ್ಳೋದು ನಾವ್ ಅನ್ಕೋತೀವಿ ನಾವು ದೊಡ್ಡ ಭಕ್ತರು ಅಂತ. ಭಗವಂತನಿಗೆ ದ್ರೋಹ ಮಾಡ್ತಿರೋದು. ಯಾಕೆ ಅಂತಂದ್ರೆ ಹೌದು ಅನ್ನೋದಾದ್ರೆ, ಹೌದೇ ಹೌದು ಅನ್ನೋದಾದ್ರೆ ಜಗತ್ತಿನಲ್ಲಿ ಇಷ್ಟು ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಗವಂತನ ಏನಂತ ಕರಿತೀವಿ? ಆಲ್ ಲವಿಂಗ್, ಅತ್ಯಂತ ಕರುಣೆ ಇರುವಂತಹ ಭಗವಂತ ಅಂತ ಹೇಳ್ತೀವಿ. ಇಷ್ಟು ಪ್ರೀತಿ ಇರುವಂತಹ ಭಗವಂತ, ಇಷ್ಟು ಪ್ರೀತಿ ಇದ್ದು ಇಷ್ಟು ಪವರ್ಫುಲ್ ಇರುವಂತಹ ಭಗವಂತ, ಸರ್ವಶಕ್ತನಾಗಿರೋನು ಜಗತ್ತಿನಲ್ಲಿ ಈ ಅರ್ಥ್ಕ್ವೇಕ್ ಇರಬಹುದು, ವಾಲ್ಕೆನೋ ಇರಬಹುದು, ಕೋವಿಡ್ ಇರಬಹುದು, ಇಂಥದನ್ನೆಲ್ಲ ಯಾಕೆ ಸೃಷ್ಟಿ ಮಾಡ್ದ? ಯಾಕೆ ಸೃಷ್ಟಿ ಮಾಡ್ದ? ಅವನು ನಮ್ಮ ಮೇಲೆ ಪ್ರೀತಿ ಇಲ್ವಾ? ಇದಕ್ಕೆ ಇದನ್ನು ಒಪ್ಕೊಂಡ್ಬಿಟ್ರೆ ಏನಾಗತ್ತೆ ಅಂದ್ರೆ ನೈರ್ಘೃಣ್ಯ ನೈರ್ಘೃಣ್ಯ ದೋಷ ಅಂತ ಭಗವಂತನ ಬಗ್ಗೆ, his compassion less ಅಂತ ಆಗತ್ತೆ, ಒಂಚೂರು ಕೂಡ ಕರುಣೆ ಇಲ್ಲದಿರುವಂಥವನು ಅಂತ ಆಗತ್ತೆ. ಹಾಗಾಗಿ ಮೊಟ್ಟ ಮೊದಲನೇ ಕಾರಣ ಭಗವಂತ ಪೂರ್ಣವಾಗಿ ಆ ರೀತಿ ಅಲ್ಲ. ಹಾಗಂತ ಅವನು ಕರುಣೆ ಇಲ್ವಾ? ತುಂಬಾ ಕರುಣೆ ಇದ್ದಾನೆ, ನೀವು ಈ ತರ ಒಪ್ಕೊಂಡ್ಬಿಟ್ರೆ ತಪ್ಪಾಗತ್ತೆ. ಎರಡನೇದು, ಜೀವ ಮೋಹತ್ವಂ ಅಂತ. ನಿಮಗ್ ನಿಜವಾಗ್ಲೂ ಪರಿಪೂರ್ಣವಾಗಿ ವಿಧಿ ಪರಮಾತ್ಮನೇ ನಡೆಸ್ತಾ ಇದ್ದಾನೆ ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ನೇ ಬರಬಾರ್ದು. ಪಗಡೆಕಾಯಿ ಅಥವಾ ಬೊಂಬೆ ಅಥವಾ ಯಾವ್ದೋ ಒಂದು ಲೈಟ್ಸ್ ಅಲ್ಲಿ ನಾವು ಮಾಡುವಂತಹ ಮೂವಿಲಿ ಆಕ್ಟಿಂಗ್ ಮಾಡ್ತಾ ಇರುವಂತವ್ರು ಯಾರು ಡೈರೆಕ್ಟರ್ ಹೇಳಿದನ್ ಕೇಳ್ತಾರೆ, ನನಗೆ ಭಿಕ್ಷುಕನ ವೇಷ ಯಾಕೆ ಕೊಟ್ಟೆ, ನನಗೆ ಅಳುವಂತ ಸೀನ್ ಕೊಟ್ಟೆ, ಯಾರು ಕೇಳೋಂಗಿಲ್ಲ. ಮಾಡ್ಬೇಕು ಮಾಡ್ಬೇಕು. ಆದ್ರೆ ನಮ್ಗೆಲ್ಲರಿಗೂ ಬರ್ತಾ ಇರುವಂತಹ ಪ್ರಶ್ನೆ, ನಮ್ಗೆಲ್ಲರಿಗೂ ಬರ್ತಾ ಇರುವಂತಹ ಕಾನ್ಫ್ಲಿಕ್ಟ್, ನಮ್ಗೆಲ್ಲರಿಗೂ ಈ ಡಿಸಿಷನ್ ತಗೊಳ್ಳ ಆ ಡಿಸಿಷನ್ ತಗೊಳ್ಳ ಅನ್ನುವಂತ ಕ್ವಶನ್ ಬರ್ತಾ ಇದೆ ಅಂದ್ರೆ ನಮ್ಗಲ್ಲಿ ಫ್ರೀ will ಇದೆ, ಜೀವ ಮೋಹತ್ವ ಇಲ್ಲ ಅನ್ನುವಂಥದ್ದು. ಮೂರನೇದು ವೈಷಮ್ಯ ದೋಷ ಅಂತ. ಭಗವಂತನಿಗೆ ಪಾರ್ಶಿಯಾಲಿಟಿ ಇದೆ ಅಂತ ಅನ್ಸುತ್ತೆ. ಯೋಚನೆ ಮಾಡಿ, ನಮ್ ತಾಯಿಗೆ ಮೂರ್ ಜನ ಮಕ್ಕಳಿದ್ದು ಒಬ್ರನ್ನ ಒಂತ ನೋಡಿ ಇನ್ನೊಬ್ರು ನಿಂತ ನೋಡಿದ್ರೆ ತಾಯಿಗೆ ನಾವ್ ಎಷ್ಟು ಬೈತೀವಿ. ಭಗವಂತ ಒಬ್ಬನಿಗೆ ಕೈ ಕಾಲು ಚೆನ್ನಾಗಿದ್ದು ಇನ್ನೊಬ್ಬನ್ ಕೈ ಕಾಲು ಕಿತ್ಕೋತಾನೆ, ಒಬ್ಬನ್ ಕಣ್ಣು ಕೊಟ್ಟು ಇನ್ನೊಬ್ಬನ್ ಕಣ್ಣು ಕಿತ್ಕೋತಾನೆ, ಒಬ್ಬನ್ ಶ್ರೀಮಂತನಾಗ್ ಮಾಡ್ತಾನೆ, ಒಬ್ಬನ್ ಬಡವನಾಗ್ ಮಾಡ್ತಾನೆ, ಇನ್ನೊಬ್ಬನ ಮೆಂಟಲಿ ಚಾಲೆಂಜ್ ಆಗಿ ಮಾಡ್ತಾನೆ. ಅವನು ವಿಧಿವಾದವೇ ಆಗಿದ್ರೆ ನನ್ನದು ಯಾವುದೂ ಒಂದು ಕಾಂಟ್ರಿಬ್ಯೂಷನ್ ಇಲ್ಲದೆ ಹೋದ್ರೆ ಯಾಕೆ ಹೀಗ್ ಮಾಡ್ದ? ಅವ್ನು ಮಾಡ್ದ ಪರಿಪೂರ್ಣವಾಗಿ ಅಂತಂದ್ರೆ ಅವನು ವೈಷಮ್ಯ ಮಾಡ್ದ ಅಂತ, ಪಾರ್ಶಿಯಾಲಿಟಿ ಮಾಡ್ದ ಅಂತ. ತಾಯಿಗೆ ದೂಷಿಸುವ ಹಾಗೆ ಪರಮಾತ್ಮನಿಗೂ ದೂಷಿಸಬಹುದಾಗ ಸೊ ವೈಷಮ್ಯ ದೋಷ ಅಂತ ಆಗತ್ತೆ. ಇನ್ನು ನಾಲ್ಕನೇದು ಜೀವ ಅಸಂಸಾರಿತ್ವಂ ಅಂತ. ನನಗೆ ವಿಧಿವಾದದಲ್ಲಿ ನನಗೆ ಯಾವುದೇ ಕರ್ಮ ಇಲ್ಲ, ನನಗೆ ಯಾವುದೇ ಕರ್ತೃತ್ವ ಇಲ್ಲ, ಪಗಡೆ ಕಾಯ್ತರ, ನನಗೆ ಸಂಸಾರವೇ ಇಲ್ಲ. ಯಾಕೆ? ನಾನು ಫ್ರೀ will ಇಲ್ವಲ್ಲ, ನಾನು ಎಲ್ಲ ಮಾಡ್ಕೊಂಡು ಅದೆಲ್ಲ ನಡೀತಾ ಇದೆ, ನಾನು ಇದ್ದೀನಿ, ಅಳು ಬಂತ ಅಳ್ತೀನಿ, ನಗು ಬಂತ ನಗ್ತೀನಿ, Moksha ಇಲ್ಲ, ಯಾವ ಏನ್ ಮಾಡ್ಬೇಕು ಇಲ್ಲ, ಎಲ್ಲ ನಡೀತಾ ಇದೆ. ಜೀವನಿಗೆ ಅಸಂಸಾರಿತ್ವ ದೋಷ ಬರುತ್ತೆ. ಯಾರಕ್ ಸಂಸಾರ ಹಾಗಿದ್ರೆ? ಐದನೇದು ಈಶ್ವರ ಸಂಸಾರಿತ್ವ ದೋಷ ಬರುತ್ತೆ. ಕರ್ಮ ನಡೀತಾ ಇದೆಯಲ್ಲ, ಹಾಗಾದ್ರೆ ಯಾರಿಗ ಹೋಗ್ಬೇಕದು? ಯಾರಿಗಾರ ಒಬ್ರಿಗೆ ಹೋಗ್ಬೇಕಲ್ಲ, ಜೀವಿಗಳಿಗಲ್ಲ, ಹಾಗಾದ್ರೆ ಈಶ್ವರನಿಗೆ ಹೋಗ್ಬೇಕು. ಈಶ್ವರನೇ ಮಹಾ ಸಂಸಾರಿ ಆಗಿ ಹೋಗ್ತಾನೆ. ಎಲ್ಲದಕ್ಕಿಂತ ಕೊನೆ ದೊಡ್ಡದು ಅಂತಂದ್ರೆ ಶಾಸ್ತ್ರದ ಅಪ್ರಸ್ತುತತೆ. ಶಾಸ್ತ್ರದಲ್ಲಿ Purusharthas ಗಳಿದೆ, ನೀನು ಧರ್ಮಾಚರಣೆ ಮಾಡು, ಅರ್ಥ ಕಾಮಗಳನ್ನ ಅನುಭವಿಸು, ಮೋಕ್ಷಕ್ಕೆ ಯೋಚನೆ ಮಾಡು, ನೀನು ಈ ರೀತಿ ಇರು, ಸತ್ಯ ಅಹಿಂಸೆಗಳನ್ನ ಫಾಲೋ ಮಾಡು, ನೀನು ದಯೆಯನ್ನ ಇಟ್ಕೋ, ನೀನು ಹಿಂಸೆಯನ್ನ ಮಾಡಬೇಡ, ನೀನ್ ಯಾರಿಗೋ ದೂಷಿಸ್ಬೇಡ, ದ್ವೇಷಿಸ್ಬೇಡ ಅಂತ ಹೇಳಿದ್ಯಾಕೆ ಶಾಸ್ತ್ರ? ಹಾಗಿದ್ರೆ ವೇದವನ್ನ ಭಗವಂತನ ಉಸಿರು ಅಂತ ಹೇಳುವಾಗ ಭಗವಂತ ನಮಗೆ ವಿಧಿವಾದದಲ್ಲಿ ತರ ಆದ್ರೆ ಹಾಗಾದ್ರೆ ಅವನ ಉಸಿರೇ ಸುಳ್ಳು ಹೇಳ್ತಾ ಇದೆಯಾ? ಹಾಗಿದ್ರೆ ಪುರುಷಾರ್ಥ ಅಂತಂದ್ರೇನೆ ಗೋಲ್ಸ್ ಆಫ್ ಲೈಫ್ ಇಲ್ಲ ಅಂತಾಗತ್ತೆ. ಹಾಗಾಗಿ ಈ ಆರು ಕಾರಣಗಳು ಮುಖ್ಯವಾಗಿ ತಗೊಂಡಾಗ ವಿಧಿವಾದ ಪರಿಪೂರ್ಣವಾಗಿ ಎಲ್ಲವೂ ಡಿಸೈಡ್ ಆಗಿದೆ, ಎಲ್ಲವೂ ನಡೀತಾ ಇದೆ, ಎಲ್ಲವೂ ಭಗವಂತನ ಇಚ್ಛೆ ಅಂತ ಹೇಳೋದು ತಪ್ಪು. ಇನ್ನು ಎರಡನೇದು ಫ್ರೀ will. Free will ಅಲ್ಲಿ ಈ ಅಗ್ನಾಸ್ಟಿಕ್ಸ್, ದೇವರ ನಂಬೋರು ಅಥವಾ ನಂಬೋದು ಇದ್ರೆ ಇರ್ಲಿ ಇಲ್ಲ ಅಂದ್ರೆ ಇಲ್ಲ ಅನ್ನೋರು, ಅಥವಾ ಏಥಿಸ್ಟ್ಗಳು ಹೇಳುವಂಥದ್ದು, ಎಲ್ಲವೂ ನನ್ನ ಕೈಯಲ್ಲಿದೆ, ಎಲ್ಲವನ್ನು ನಾನ್ ತೀರ್ಮಾನ ಮಾಡ್ತೀನಿ ಅಂತ, ನಾನೇ ದೇವರು ಅನ್ನೋ ತರದಲ್ಲಿ. ಆ ತರದವ್ರು ಯಾವ ಕಾರಣಕ್ಕೂ ಆಗೋದಿಲ್ಲ. ಯಾಕೆ? ಅವರ ಮನೆಯಲ್ಲಿರೋರ್ನೇ ಒಂದು ರೀತಿಯಲ್ಲಿ ಕಂಟ್ರೋಲ್ ಮಾಡಕ್ಕಾಗಲ್ಲ, ಜಗತ್ತನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯನಾ? ಅವ್ರು ಏನ್ ಬೇಕೋ ಕೆಲಸವನ್ನ ಎಷ್ಟ್ ಬೇಕೋ ಅಷ್ಟು ಪರ್ಫೆಕ್ಟ್ ಆಗಿ ಮಾಡ್ಬೋದು, ರಿಸಲ್ಟ್ ಬರ್ಲಿಕ್ಕೆ ಅವ್ರಿಗೆ ಸಾಧ್ಯನಾ? ಹಾಗಾಗಿ ಈ ಫ್ರೀ will ಅನ್ನುವಂಥದ್ದು ಪರಿಪೂರ್ಣವಾಗಿ ನೂರ್ ನೂರ್ ನೂರು ಎಫರ್ಟ್ಗೆ ತಕ್ಕಂತ ರಿಸಲ್ಟ್ ನೀವ್ ಅನ್ಕೊಂಡಂಗ್ ಬರುತ್ತೆ ಅಂತ ಅನ್ಕೊಂಡ್ರೆ ತಪ್ಪು.
ಹಾಗಾಗಿ ವೇದಾಂತಿಗಳು ಮತ್ತು ವೈದಿಕ ಪರಂಪರೆಯಲ್ಲಿ ಬರೋರು ಏನಂದ್ರೆ ಈ ಎರಡರ ಮ್ಯಾಚಿಂಗ್ ಮಾಡಬೇಕು. ಯಾಕೆ ಕೊಟ್ಟ ಇದನ್ನ ಅಂತಂದ್ರೆ, ನಾನು ನನ್ನ ಅಜ್ಞಾನವನ್ನ ಕಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ಬೇಕು. ಅವನು ಇಷ್ಟ ಆಯ್ತು ಅಂತ ಹೇಳಿ ಒಬ್ರಿಗೆ ದರ್ಶನ ಕೊಟ್ಟ, ಪುರಂದರದಾಸರಿಗೆ ದರ್ಶನ ಕೊಟ್ಟ, ನನಗ್ ಕೊಡ್ಲಿಲ್ಲ, ಅವನಿಷ್ಟ. ಮತ್ ಪುರಂದರದಾಸ ಸಂತನ ಯಾಕೆ ಮಾಡ್ದ, ನನ್ನನ್ನು ಯಾಕೆ ಈ ತರ ಒಂದು ದರಿದ್ರನಾಗ್ ಮಾಡ್ದ? ಪ್ರಶ್ನೆ ಕೇಳಿ. ವಿಧಿವಾದದಲ್ಲಿ ಪ್ರಶ್ನೆನೇ ಕೇಳೋ ಹಾಗಿಲ್ಲ. ಆದ್ರೆ ಯಾಕೆ ಮಾಡ್ದ ಈ ವಿಧಿ, ಈ ಪ ನಮಗೆ ಪುರುಷ ಪ್ರಯತ್ನವನ್ನ ಫ್ರೀವಿಲ್ನ ಯಾಕೆ ಕೊಟ್ಟ ಅಂದ್ರೆ, ನಾನು ಧರ್ಮಾಚರಣೆಯನ್ನ ಮಾಡ್ತಾ ಪುಣ್ಯ ಸಂಪಾದನೆ ಮಾಡಿ ಸುಖವನ್ನ ಅರಸಿ, ಆ ಸುಖ ಹೊರಗಿಲ್ಲ ಒಳಗಿದೆ ಅನ್ನುವಂತಹ ಬುದ್ಧಿಯನ್ನ ಯೋಚನೆ ಮಾಡಿ ಅದಕ್ಕಾಗಿ ಅಂತರ್ಮುಖಿಯಾಗಿ ಗುರುವನ್ನ ಬಳಿಸಾರಿ ವಿಷಯವನ್ನ ತಿಳಿದು ಆಗ ನಾನು ಪರಮಾತ್ಮನೇ ಅನ್ನುವಂತಹ ಆ ನಿಶ್ಚಯ ಬರ್ಲಿಕ್ಕೋಸ್ಕರ ನಮ್ಗೆ ಸಂಸಾರದಿಂದ ಮುಕ್ತಿಯಾಗ್ಲಿಕ್ಕೋಸ್ಕರ ನಮಗೆ ಫ್ರೀ ವಿಲ್ನ ಕೊಟ್ಟಿರೋದು. ಇಲ್ಲಾಂದ್ರೆ ಸಂಸಾರದಲ್ಲಿ ಇರುವ ಸಂಸಾರದಲ್ಲಿ ಇರುವಂತ ಬಿಟ್ಟಿರ್ಬೋದಿತ್ತು. ನಾವು ಈ ನೋವಿನಲ್ಲಿ ಇದೀವಲ್ಲ, ದುಃಖದಲ್ಲಿದ್ದೀವಲ್ಲ, ಈ ದುಃಖದಿಂದ ಹೊರಬರ್ಲಿಕ್ಕೋಸ್ಕರ ಪರಮಾತ್ಮ ನಮಗೆ ಫ್ರೀ ವಿಲ್ನ ಕೊಟ್ಟಿರೋದು. ಹಾಗಂತ ಎಲ್ಲವೂ ನಮ್ ಕೈಯಲ್ಲೇ ಇದೆಯಾ? ಇಲ್ಲ. ಕರ್ಮಣ್ಯೇವ ಅಧಿಕಾರ, ಎಲ್ಲ ಎಫರ್ಟ್ ನ ಹಾಕೋದು. ಆ ಫಲೇಶು ಕದಾಚನ. ಪರಮಾತ್ಮನಿಗೆ ನೋಡಪ್ಪ ಇಷ್ಟು ಚೆನ್ನಾಗಿ ಮಾಡಿದೀನಿ, ಇದಕ್ಕೆ ಕೊಡ್ಬೇಕಾಗಿರುವಂತಹ ಫಲವನ್ನ ನೀನೇ ಕೊಡು ಅಂತ. ಹಾಗಂತ ಫಲವನ್ನ ಕೊಡುವಾಗ್ಲೂ ಕೂಡ ಅವನು ಪಾರ್ಶಿಯಾಲಿಟಿ ಮಾಡಲ್ಲ, ನಿಮ್ಮ ಕರ್ಮಕ್ಕೆ ತಕ್ಕದಾದಂತ ಫಲ ಕೊಡ್ತಾನೆ. ಅದಕ್ಕೆ ಅವನನ್ನು ಕರ್ಮ ಫಲದಾತ ಅಂತ ಕರೀತಾರೆ. ಸೊ ಹಾಗಾಗಿ ಯಾಕೆ ಫ್ರೀ will ಕೊಟ್ಟ ಅಂದ್ರೆ ನಮ್ಮ ಸಂಸಾರದಿಂದ ಮೋಕ್ಷವಾಗೋದಕ್ಕೆ, ಮತ್ತು ಯಾರಲ್ಲೂ ಕೂಡ ಒಂದು ರೀತಿಯ ವೈಷಮ್ಯವನ್ನ ಕಾಣದೆ ಎಲ್ಲರೂ ಕೂಡ ಅವರವರ ಕರ್ಮದಲ್ಲಿ ಅವ್ರು ಪಡಿತಾ ಇದ್ದಾರೆ ಹೊರತು ಪರಮಾತ್ಮ ತಳ್ಳುದ ಅಂತಲ್ಲ. ಇದೆಲ್ಲವೂ ಕೂಡ ಹಲವಾರು ಈವನ್ ಈ ಇಸ್ಲಾಂ ಅಥವಾ ಕ್ರಿಶ್ಚಿಯಾನಿಟಿ ಸೆಮೆಟಿಕ್ ರಿಲಿಜಿಯನ್ಸ್ ಗಳಲ್ಲಿ ಯಾಕೆ ಹುಟ್ಟದ ಅಂದ್ರೆ ಭಗವಂತನ ಇಚ್ಛೆ ಅಂತ. ಭಗವಂತನ ಇಚ್ಛೆ ಅಂದ್ರೆ ಅಷ್ಟು ಅಷ್ಟು ಕ್ರೂರಿನ ಭಗವಂತ, ಹುಚ್ಚನ ಭಗವಂತ ಹೇಗಂದ್ರೆ ಹಾಗೆ ಮಾಡೋದಿಕ್ಕೆ ಭಗವಂತ ಕರ್ಮ ಫಲದಾತ. ಹಾಗಾಗಿ ಆ ಕರ್ಮ ನಮ್ಮ ಒಂದು ಪೂರ್ವ ಕರ್ಮಕ್ಕೆ ತಕ್ಕದಾದಂತಹ ವಾತಾವರಣವನ್ನ, ದೇಹವನ್ನ ಮತ್ತು ಇಂದ್ರಿಯಗಳನ್ನ ಕೊಡೋದ್ರ ಜೊತೆಗೆ ವಿಷಯವನ್ನು ಕೊಟ್ಟಿದ್ದಾನೆ. ಯಾಕೆಂದ್ರೆ ಈ ಈ ಒಂದು ಸಾಧನವನ್ನ ಉಪಯೋಗಿಸ್ಕೊಂಡು ಮಹಾಸಾಧ್ಯವಾದ ಮೋಕ್ಷವನ್ನು ಪಡೀಲಿ ಅಂತ ಆ ಅರ್ಥ ಮಾಡ್ಕೊಂಡು ನಾವು ನಮ್ಮ ಪುರುಷಾರ್ಥ ಪ್ರಯತ್ನದಲ್ಲಿ ಫ್ರೀ ವಿಲ್ನ ಉಪಯೋಗಿಸ್ಕೊಂಡು ಮೋಕ್ಷದ ಕಡೆಗೆ ಹೋಗುವಾಗ ಮೋಹವನ್ನೆಲ್ಲ ತೂರಿ ಓಡಿಸಿ ನಾವು ಮೋಕ್ಷದ ಕಡೆಗೆ ಫ್ರೀ ವಿಲ್ನ ಮಾಡಿ ಹೋಗೋಣ. ಕೊನೆಗೆ ಏನ್ ಮಾಡೋಣ? ಮಾಡೋ ಕರ್ತವ್ಯವನ್ನು ಮಾಡಿ Bhajagovindam Bhajagovindam. ಧನ್ಯವಾದ.
ಧನ್ಯವಾದಗಳು ಪ್ರಮೋದ್ ಸರ್. ಇಷ್ಟೊತ್ತಿನವರೆಗೂ ಭಜಗೋವಿಂದಂನ ಎರಡು ಶ್ಲೋಕಗಳ ಜೊತೆಗೆ ನಮ್ಮ ಪ್ರಶ್ನೆಗಳನ್ನು ಉತ್ತರಿಸಿ ನಮ್ಗೆ ಸಮಯವನ್ನ, ನಮಗೆ ಈ ಒಂದು ವಿಚಾರವನ್ನ ಅರ್ಥ ಮಾಡುವುದಕ್ಕೆ ಸಹಾಯ ಮಾಡಿದ್ದಾರೆ. ಇವತ್ತಿಗೆ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಭಜಗೋವಿಂದಂನ ಹದಿನೈದು ಮತ್ತೆ ಹದಿನಾರನೇ ಶ್ಲೋಕವನ್ನ ನಾವಿವತ್ತು ಪಾರಾಯಣ ಮಾಡಿದ್ದೇವೆ. ನಾಳೆ ಮತ್ತೆ ಸರಿಯಾಗಿ ಆರು ಇಪ್ಪತ್ತಕ್ಕೆ
ಹದಿನಾಲ್ಕು ಹದಿನೈದು ಹದಿನಾಲ್ಕು ಹದಿನೈದು ಇವತ್ತು
ಹದಿನಾಲ್ಕು ಹದಿನೈದನೇ ಶ್ಲೋಕವನ್ನ ನಾವು ಪಾರಾಯಣ ಮಾಡಿದೀವಿ.
ನಾಳೆ ಮತ್ತೆ ಆರು ಇಪ್ಪತ್ತಕ್ಕೆ ಝೂಮ್ ನಲ್ಲಿ ಹಾಗೂ ಯೂಟ್ಯೂಬ್ ನಲ್ಲಿ ನಮ್ಮ ನಿಮ್ಮೆಲ್ಲರ ಭೇಟಿ. ಭೇಟಿ ಮಾಡುವಾಗ ಭೇಟಿ ಮಾಡುವ ಮುನ್ನ ಇವತ್ತು ಲೈವ್ ಹೋಗಿರುವಂತಹ ಯೂಟ್ಯೂಬ್ ಚಾನೆಲ್ ಅಲ್ಲಿ ಈ ವಿಡಿಯೋವನ್ನ ಮತ್ತೊಂದ್ಸಲ, ಎರಡು ಸಲ, ಮೂರ್ ಸಲ ಕೇಳಿಸ್ಕೊಳ್ಳೋಣ, ಅದನ್ನ ಹೆಚ್ಚು ಅರ್ಥೈಸ್ಕೊಳ್ಳೋಣ. ಹಾಗೆ ನಮ್ಗೆ ಯಾವುದೇ ಒಂದು ಪ್ರಶ್ನೆ ಇದ್ದಲ್ಲಿ ಎಂಟು ಕಾಲಿಗೆ ಸರಿಯಾಗಿ ವಾಟ್ಸ್ಆಪ್ ಗ್ರೂಪ್ಗಳು ಓಪನ್ ಆಗುತ್ತೆ. ಸುಮಾರು ಜನರ ಪ್ರಶ್ನೆಯನ್ನ ಲೈವ್ ಪ್ರೋಗ್ರಾಮ್ ನಲ್ಲಿ ಉತ್ತರಿಸೋದಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ನಿಮ್ಮ ಪ್ರಶ್ನೆಗಳನ್ನ ಮುಕ್ತವಾಗಿ ವಾಟ್ಸ್ಆಪ್ ನಲ್ಲಿ ಹಾಕ್ಬೇಕಾಗಿ ವಿನಂತಿ. ಅಕಸ್ಮಾತ್ ಆತರ ಯಾವ್ದಾದ್ರು ಒಂದು ಪ್ರಶ್ನೆಯನ್ನ ಆ ನಾಳೆ ಕಾರ್ಯಕ್ರಮದಲ್ಲಿ ತಗೊಳ್ಬೇಕು ಅನ್ನುವಂಥದ್ದಾಗಿದ್ರೆ ಅದನ್ನ ಪ್ರಮೋದ್ ಸರ್ ಕೂಡ ವಾಟ್ಸ್ಆಪ್ ನಲ್ಲಿ ಸೂಚಿಸ್ತಾರೆ. ಹೀಗಾಗಿ ನಮ್ಮ ಯಾವುದೇ ತರದ ಚಿಕ್ಕದು ದೊಡ್ಡದು ಅನ್ನುವಂಥ ಭೇದ ಇಲ್ದರೆ ನಮ್ಮ ಪ್ರಶ್ನೆಗಳನ್ನ ವಾಟ್ಸ್ಆಪ್ ನಲ್ಲಿ ಹಾಕೋಣ. ಹಾಗೆ ನಾಳೆ ಸರಿಯಾಗಿ ಆರು ಇಪ್ಪತ್ತಕ್ಕೆ ಈ ಝೂಮ್ ನಲ್ಲಿ ನಾವೆಲ್ಲರೂ ಭೇಟಿ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು. ವಂದೇ ಮಾತರಂ. ಜೈ ಹಿಂದ್.